ಇವರು Matsyendranath gorakhnath ಅನ್ನುವಂಥವ್ರು
ಹ್ಞೂ
ಮಹಾಯೋಗಿಗಳಿವರು.
ಹಾಂ ಹಾಂ
ಹಠಯೋಗದೊಳಗೆ ಪರಿಪೂರ್ಣ ಸಿದ್ಧಿ ಹೊಂದಿದಂಥ ಸಿದ್ಧ ಪುರುಷರು.
ಹ್ಞೂ
ಹಿಂಗತೆ ಇವರು ಒಂಬತ್ತು ಮಂದಿ ಬರ್ತಾರೆ
ಹ್ಞೂ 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 ಓಕೆ.
ನಾಥ ಸಂಪ್ರದಾಯದೊಳಗೆ. ಈ ನಾಥ ಸಂಪ್ರದಾಯದ ಮೂಲ ಪುರುಷರು ಯಾರಪ್ಪ ಅಂದ್ರೆ adinath.
Adinath ಶಿವನೇ.
Adinath ಅಂದ್ರೆ ಶಿವನ. ಹ್ಞೂ ಆನಂತರ ಮುಂದೆ ದತ್ತಾತ್ರೇಯರು, ದತ್ತಾತ್ರೇಯ ನಂತರ ಮತ್ತೆ ಎಷ್ಟೋ ಮಂದಿ ಬಂದರು.
ಓಕೆ. ಹ್ಞೂ ಹ್ಞೂ ಹೌದು.
ಈ ಸವದತ್ತಿ ಎಲ್ಲಮ್ಮಂದು ಒಂದು ಇದು ಪುರಾಣದಾಗ ಬರ್ತೈತೆ ನೋಡ್ರಿ, ಆ ಇತಿಹಾಸದೊಳಗೆ ಒಂದು ಬರ್ತಾ.
ಹ್ಞೂ ಹ್ಞೂ ಹ್ಞೂ
ಆಕೆ ಕುಷ್ಠರೋಗ ಹತ್ತಿ ರೋಗ ಆರಾಮ ಮಾಡ್ತಾರೆ.
ಹ್ಞೂ ಹ್ಞೂ
ಕುಷ್ಠರೋಗ ಹತ್ತಿ ದೇಶ ತಿರುಗಿರ್ತಾಳಲ್ಲ ಆಕೆ.
ಹೌದು.
ಆಕೆ ಹುಟ್ಟಿ ಬೆಳೆದದ್ದು ಯಾವುದಪ್ಪ ಅಂದ್ರೆ ನಮ್ಮ ಕರ್ನಾಟಕ ಅಲ್ಲ, ಅದು ಹುಟ್ಟಿ ಬೆಳೆದದ್ದು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಬಾರ್ಡ್ರ್.
ಹ್ಞೂ ಓಕೆ. ಹ್ಞೂ
ನರ್ಮದಾ ನದಿ ದಂಡೆ ಏನೈತಲ್ಲ, ಆ ನರ್ಮದಾ ನದಿ ಒಂದು ದಂಡೆ ಒಳಗೆ ಆ ರೇಣುಕರಾಜನ ರಾಜ್ಯ ಇತ್ತು.
ಹ್ಞೂ ಹ್ಞೂ ಓಕೆ. ರೇಣುಕಾ ಎಲ್ಲಮ್ಮ ಅಂತ ಅದಕ್ಕೆ ಏನಾದರೂ ಬಂತಾ?
ಅದಕ್ಕೆ ಹೇಳ್ತೀನಿ ನಾನು ಮುಂದೆ.
ಓಕೆ ಓಕೆ
ಇದು ಯಾಕಂದ್ರೆ ಅಲ್ಲಿ ಇನ್ನೂ ಒಂದು ಏನಂದ್ರೆ ಕಾರ್ತವೀರ್ಯ ಬಾಳಿ ಬದುಕಿದ್ದು ಮಾಹಿಷ್ಮತಿ ನಗರ, ಅದು ನರ್ಮದಾ ನದಿ ದಂಡಿಗೆ ಐತೆ.
ಹಾಂ, ಮಹೇಶ್. ಹ್ಞೂ ಹ್ಞೂ
ಅದಕ್ಕೆ ಈಗ ಹೆಸರು ಏನಂತಾರೆ ಮಾಹಿಷ್ಮತಿ ಅಂತ ಅನ್ನುವಂಥದ್ದು ಹೋಗಿ ಅದಕ್ಕೆ ಹೆಸರು ಮಹೇಶ್ವರ ಅಂತ ಆಗೈತೆ ಈಗ.
ಹ್ಞೂ ಮಹೇಶ್ವರ.
ಬ್ರಿಟಿಷರ ಕಾಲಕ್ಕೆ ಸ್ವಲ್ಪ ಬದಲಾವಣೆ ಆಗ್ತದೆ, ಮೊದಲು ಅದಕ್ಕೆ ಮಾಹಿಷ್ಮತಿನ ಅಂತಿದ್ರು.
ಹ್ಞೂ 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 ಹ್ಞೂ
ಕಾರ್ತವೀರ್ಯನ ರಾಜ್ಯ ಅಲ್ಲಿವರೆಗೆ ಇತ್ತು. ಅದು ರಾಜಧಾನಿ ಒಂದು.
ಹ್ಞೂ ಹ್ಞೂ
ಅಲ್ಲಿ ರಾಜಧಾನಿ ಮಾಡಿಕೊಂಡು ಇಡೀ ಭಾರತ ಅಲ್ಲ, ಇಡೀ ಜಗತ್ತ ಅಲ್ಲ, ಈ ಏಳು ದ್ವೀಪಗಳು ಬರ್ತಾವಲ್ಲ, ಶಾಲ್ಮಲಿ ದ್ವೀಪ, ಪ್ಲಕ್ಷ ದ್ವೀಪ, ಇವು ಎಲ್ಲ ಏಳು ಸಮುದ್ರ ಏಳು ದ್ವೀಪ ಏನೆಲ್ಲ ಐತೆ, ಸರ್ವೇಣಿಂಗ್ ಎಲ್ಲನೂ ರಾಜ್ಯಭಾರ ಅವಂದ ಇತ್ತು.
ಹ್ಞೂ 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 ಓಕೆ.
ಅದನ್ನು ಎಲ್ಲನೂ ಏಕಾಗಿ ಅವನು ಆಳ್ತಾನ, ಅವನು ಚಕ್ರವರ್ತಿ ಆಕ್ಕನ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಸ್ವಲ್ಪ ಕಡಿಮೆ ಇತ್ತಪ್ಪ ಅಂತ ಚಕ್ರವರ್ತಿ ಆಗಲ್ಲ, ಮತ್ತು ಸ್ವಲ್ಪ ಬೇರೆ ಅದಕ್ಕೆ ಸ್ಥಾನಮಾನಗಳು ಅದಾವೆ.
ಹ್ಞೂ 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 ಹ್ಞೂ
ಅಲ್ಲಿ ಕಾರ್ತವೀರ್ಯ ಒಂದು ಸರ್ತಿ ಜಮದಗ್ನಿ ಆಶ್ರಮಕ್ಕೆ ಬರ್ತಾನೆ.
ಹ್ಞೂ
ಜಮದಗ್ನಿ ಹತ್ರ ಕಾಮಧೇನು ಇರುತ್ತೆ.
ಹ್ಞೂ
ಇದರ ಒಂದು ಬರದಿಂದ ಅವ್ರಿಗೆ ಇಚ್ಛಾ ಭೋಜನ ಕೊಡ್ತಾನೆ.
ಹ್ಞೂ
ಆಮೇಲೆ ಕಾರ್ತವೀರ್ಯ ಗೊತ್ತಾಗತ್ತದ.
ಹ್ಞೂ
ಕಾರ್ತವೀರ್ಯ ಗೊತ್ತಾದ್ಮೇಲೆ ಅದು ಏನಾಕತಿ, ಅದನ್ನು ನನಗೆ ಕೊಡ ಅಂತಾನೆ. ಅದು ಕೊಡೋಕ್ಕಾಗಲ್ಲ, ದೇವತೆಗಳು ನನಗೆ ಯಜ್ಞ ಸಲಕ್ಕೆ ಕೊಟ್ಟಾರ
ಹ್ಞೂ
ಅನ್ನಿಂದ ಸ್ವಲ್ಪ ಅಲ್ಲೇ ಇಬ್ಬರಿಗೆ ಮಾತುಕತೆ ಆಗತ್ತೆ.
ಹ್ಞೂ
ಆಮೇಲೆ ಜಮದಗ್ನಿ ಏನೈತಿ, ಅವರು ಮಾತುಕತೆ ಒಳಗೆ ಸ್ವಲ್ಪ ಏನೋ ಆಕೈತೆ ಅಲ್ಲಿ, ಅದು ಎಲ್ಲರಿಗೂ ಗೊತ್ತಿದ್ದದ್ದು ಐತೆ.
ಹ್ಞೂ ಓಕೆ.
ಕಾರ್ತವೀರ್ಯ ಜಮದಗ್ನಿ ಕೊಂದು ಅದನ್ನು ಇದನ್ನು ಒಯ್ತಾನ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಒಯ್ಯಕ್ಕೆ ಹೋದ್ರೆ ಅದನ್ನ ನಡುವೆ ದಾರ್ಯಾಗನ ಏನಪ್ಪ ಅಂತಾರೆ, ಇವ್ರನ್ನ ಬಿಟ್ಟು ಮೇಲೆ ಹೋಗ್ಬಿಡುತ್ತೆ ಸ್ವರ್ಗಕ್ಕೆ, ಯಾರ ಕೈಗೆ ಸಿಗಲಾರ್ದಂಗೆ.
ಹಾಂ ಹಾಂ
ಸಿಗಲಾರ್ದಂಗೆ ಹೋಗುತ್ತಾ. ಇಲ್ಲಿ ಏನೈತೆ, ಜಮದಗ್ನಿ ಸತ್ತು ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ
ಸತ್ತು ಹೋದ್ಮೇಲೆ ಪರಶುರಾಮ ಬಂದು ಅದನ್ನೆಲ್ಲನೂ ನೋಡಿ ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡ್ತಾನೆ.
ಹ್ಞೂ
ಇಪ್ಪತ್ತೊಂದು ಸಲ ರೌಂಡ್ ಹಾಕಿ ಎಲ್ಲೆಲ್ಲಾದ್ರೂ ಒಬ್ಬರನ್ನೂ ಬಿಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಒಂದು ಮೂರ್ನಾಲ್ಕು ಮಂದಿ ಹೆಂಗೆ ಹೆಂಗೋ ತಪ್ಪಿಸ್ಕೊಂಡಿರ್ತಾರೆ, ಯಾವ್ಯಾವುದೋ ಕಾರಣದಿಂದ ತಪ್ಪಿಸ್ಕೊಂಡಿರ್ತಾರೆ. ಅದೆಲ್ಲ ಪುರಾಣದಾಗ ಮಾಹಿತಿ ಐತೆ, ಓದ್ಯಾರ ಗೊತ್ತಾಗತ್ತದ.
ಹ್ಞೂ ಓಕೆ.
ಅವನ ಒಂದು ಕಾರ್ತವೀರ್ಯನ ಹೊಟ್ಟೆ ಒಳಗೆ ಏನಪ್ಪ ಅಂದ್ರೆ ಒಂದು ಅಮೃತದ ಕಳಶ ಇರುತ್ತೆ.
ಹ್ಞೂ
ಅದನ್ನು ತಂದು ಅಲ್ಲಿ ಇದನ್ನು ಮಾಡಿದೆ, ಲೇಪನ ಮಾಡಿದಾಗ ಹೊಳ್ಳಿ ಜಮದಗ್ನಿ ಜೀವಂತ ಆಕ್ಕನ.
ಹ್ಞೂ
ಅದೇ ಹಾಂ ಅವೆಲ್ಲ ಪುರಾಣದಾಗ ಬರ್ತಾವೆ.
ಮತ್ತೆ ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ನಾ ಮೂಲ ಏನೋ ಹೇಳಕತ್ತಿದ್ದೆ, ರೇಣುಕಾದೇವಿ ಇಲ್ಲಿ ತಿರುಗ್ಕೊಂತ ಬಂದಂತ.
ಜಮ್ಮದ ಇದು ಹಾಂ ರೇ ಕರೆಕ್ಟ್ ಕರೆಕ್ಟ್ ರೇಣುಕಾ.
ಹಾಂ, ಇದು ಮುಂಚಿನ ಘಟನೆ.
ಹ್ಞೂ
ಅಲ್ಲಕ್ಕೆ ಕುಷ್ಠರೋಗ ಹತ್ತಿ ಏನಪ್ಪ ಅಂದ್ರೆ ಆ ಜಾಗದಿಂದ ಹಂಗೆ ದೇಶ ದೇಶ ತಿರ್ಕೊಂತ ಇಲ್ಲಿಗೆ ಬಂದಿರ್ತಾಳೆ.
ಹ್ಞೂ ಸೌದತ್ತಿ ಅಲ್ಲ.
ಎಲ್ಲೇ ಈಗ ಯಲ್ಲಮ್ಮನ ಗುಡ್ಡ ಐತೆ ಸವದತ್ತಿ, ಅಲ್ಲಿಗೆ ಬಂದಾಗ ಅಲ್ಲಿ ಏಕನಾಥ್ ಜೋಗಿನಾಥ್ ಅಂತ ಇಬ್ಬರು ಯೋಗಿಗಳು, ಇದೇ ನಾಥ ಸಂಪ್ರದಾಯದವರು ಅವರು.
ಹ್ಞೂ ಹ್ಞೂ ಹ್ಞೂ
ಇವರೊಂದು ಮಾರ್ಗದರ್ಶನದ ಮೇಲೆ ಮಾರ್ಗದರ್ಶನದ ಮೇಲೆ ಅವ್ರು ಏನು ಹೇಳ್ತಾರೆ ಆ ವಿಧಿವಿಧಾನ ಎಲ್ಲ ಮಾಡಿದ ಮೇಲೆ ಆಕೆ ರೋಗ ಆರಾಮಾಗತ್ತೆ.
ಹ್ಞೂ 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 ಹ್ಞೂ
ಅಂದ್ರೆ ಈ ನಾಥ ಸಂಪ್ರದಾಯ ಅನ್ನುವಂಥ ಸತ್ಯುಗದಿಂದನೂ ಇತ್ತಿದು, ಮತ್ತು ಶಿವನ ಅಲ್ಲ ಅದಕ್ಕೆ ಅಧಿಪತಿ.
ಹ್ಞೂ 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 ಹೌದು ಹೌದು.
ಆ ನಾಥ ಸಂಪ್ರದಾಯದ ಇದು ಕೆಲವೊಂದಿಷ್ಟು ಮಠಗಳು, ಕೆಲವೊಂದಿಷ್ಟು ಆಶ್ರಮಗಳು ನಮ್ಮ ಭಾಗದೊಳಗೆ ಕಡಿಮೆ, ಉತ್ತರ ಭಾರತ ಜಾಸ್ತಿ.
ಹ್ಞೂ ಓಕೆ.
ಈಗ ಆದಿತ್ಯನಾಥ್ ಅದಾರಲ್ಲ, ಅದೇ ಸಂಪ್ರದಾಯದವ್ರು ಅವರು.
ಹ್ಞೂ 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 yogi adithyanada.
ಹಾಂ,
ಓಕೆ.
ಈಗ ಅಲ್ಲಿ ನಾಥ ಸಂಪ್ರದಾಯದ ಒಂದು ಅತಿ ಮುಖ್ಯವಾದಂಥ ಮಾಹಿತಿ ಏನಂದ್ರೆ,
ಹ್ಞೂ ಹ್ಞೂ
ಈ ಒಂಬತ್ತು ಮಂದಿ ಏನಿದ್ರಲ್ಲ ಅವ್ರು, Matsyendranath, goraknath, ಜಲಂಧರನಾಥ, ಇವರೆಲ್ಲ ಏನು ಬರ್ತಾರೆ, ಇವ್ರೆಲ್ಲರದ್ದು ಸಮಾಧಿಗಳು ಮಹಾರಾಷ್ಟ್ರದೊಳಗೆ ಅದಾವು.
ಎಲ್ಲರೂ ಇದ್ದಾವೆ, ಈಗಲೂ ಇದ್ದಾವೆ ಗುರುಗಳ?
ಎಲ್ಲರ ಸಮಾಧಿನೂ ಅಲ್ಲೇ ಸಿಗ್ತಾವೆ, ಈಗೂ ಅದಾವು.
ಓಕೆ.
ಅವರು ಕೆಲವೊಂದಿಷ್ಟು ಜನ ಏನಂದ್ರೆ ಎರಡು ಸಾವಿರ ವರ್ಷ ಬದುಕಿದವ್ರು ಅದಾರ.
ಹ್ಞೂ ಹ್ಞೂ
ಅದ್ರಾಗ ಕೆಲವೊಂದಿಷ್ಟು ಮಂದಿ ಏಳ್ನೂರು ವರ್ಷ, ಹದಿನಾಲ್ಕು ನೂರು ವರ್ಷ, ಹಿಂಗೆ ಸಾಕಷ್ಟು ವರ್ಷ ಬದುಕಿದವ್ರು ಅವರೆಲ್ಲ ತಮ್ಮ ಯೋಗ ಸಿದ್ಧಿಯಿಂದ.
ಹ್ಞೂ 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 ಹ್ಞೂ
ಸ ಶರೀರ ಸಮೇತ ಆಕಾಶದೊಳಗೆ ಹಾರಿಕ್ಕಿದ್ರು, ಶರೀರ ತೊಗೊಂಡು.
ತುಂಬ ಸಾಧಕರು. ಓಕೆ.
ಸಿದ್ಧಿ ಏನು ಸಣ್ಣ ಇದ್ದಿದ್ದಿಲ್ಲ.
ಹಾಂ ಹಾಂ.
ಮತ್ತು ಅದು ಶರೀರ ಸಮೇತ ಬೇರೆ ಮ್ಯಾಲಿನ ಲೋಕಗಳಿಗೆ ಹೋಗಿ ಬರ್ತಿದ್ರು ಅವರು.
ಈ ಥರ ಮಾಡಿದವ್ರು ಯಾರೂ ಇಲ್ಲ ಅನ್ಕೋತೀನಿ, ತುಂಬ ಕಡಿಮೆ.
ಭಾಳ ಮಂದಿ ಅದಾರ ರೀ, ಆದ್ರೆ ಕೆಲವ್ರಿಗೆ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ. ಹ್ಞೂ
ಆ ಶಕ್ತಿ, ಆ ಸಾಧನ, ಆ ಸಿದ್ಧಿ ಮಾಡಿದವನು ಎಲ್ಲದನ್ನು ಅದನ್ನು ಮಾಡೋ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ಮಾಡಿದವ್ರು ಏನಿರ್ತಾರಲ್ಲ, ಎಲ್ಲರಿಗೆ ಆ ತಾಕತ್ತು ಬರ್ತೈತೆ.
ಹ್ಞೂ ಹ್ಞೂ
ಇವು ಅದನ್ನು ಮಾಡಿಬಿಟ್ಟು ಬೇರೆ ಮಾಡ್ತಾರೆ.
ಹ್ಞೂ
ಹೀಗಾಗಿ ಇವ್ರು ಹೋಗೋಕ್ಕಾಗಲ್ಲ.
ಹೌದು,
ಇಲ್ಲೇ ಮುಂದೂರಿಗೆ ಹೋಗ್ಬೇಕಂದ್ರೆ ಗಾಡಿ ತೊಗೊಂಡು ಹೋಗ್ಬೇಕು, ಹಿಂಗಾಗತ್ತೆ.
ಬೈಕ್ ಬೇಕು.
ಮತ್ತು ಆ ಸಾಧನೆ ಮಾಡೋದು ಎಲ್ಲರ ತ್ರಾಣನೂ ಅಲ್ಲ, ಎಲ್ಲರಿಗೆ ಅದು ನೀಗೋದೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಭಾಳ ಕಠಿಣ ಪರಿಶ್ರಮ ಪಡಬೇಕು.
ಹ್ಞೂ
ಅದಕ್ಕೆ ಅದರದೇ ಆದಂಥ ನಿಯಮಗಳದಾವು.
ಹ್ಞೂ
ಅವ್ರು ಮಾಡಿದಂಥ ಸಾಧನೆ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂತೇಳಿ ನಾನು ಈ ಕೆಲವೊಂದಿಷ್ಟು ವಿಡಿಯೋದಾಗ ಹೇಳೀನಿ.
ಹಾಂ ಹಾಂ
ಅದನ್ನು ಮಾಡಿದಾಗ ಇದು ಆಗುತ್ತೆ, ಎಲ್ಲರೂ ಮಾಡ್ಬೋದು.
ಮಾಡ್ಬೋದು ಎಲ್ಲರೂ. ಹ್ಞೂ
ಆದ್ರೆ ಅದು ಒಂದೇ ಜನ್ಮಕ್ಕೆ ಆಗೋದಿಲ್ಲ.
ಹಾಂ.
ಒಂದೇ ಜನ್ಮಕ್ಕೆ ಆದ್ರೂ ಅದ್ರಾಗ ಹೇಳಿರುವಂಥ ವಿಧಿವಿಧಾನಗಳು ಬರ್ತಾವೆ ಕೆಲವು.
ಓಕೆ.
ಹಿಂದಿನ ವಿಡಿಯೋದಾಗ ನೋಡಿದ್ರೆ ಗೊತ್ತಾಕತಿ.
ಹ್ಞೂ
ಅವನ್ನು ಮಾಡಿದೆ ಇದು ಆಕತಿ, ಮಾಡ್ಬೋದು.
ಮಾಡ್ಬೋದಾಗ. ಹ್ಞೂ
ಮತ್ತು ಅವ್ರ ಮನುಷ್ಯರಾಗಿ ಹುಟ್ಟೆನ ಏನಪ್ಪ ಅಂದ್ರೆ ಬಾಳಿ ಬದುಕಿ ಅದನ್ನೆಲ್ಲ ಮಾಡಿ ಹೋಗ್ಯಾರ, ಮಾಡಿದವರು.
ಸಾಧನೆ ಮಾಡಿದವರು. ಹ್ಞೂ ಹ್ಞೂ
ಇಲ್ಲೇ ಇವ್ರ ಸಮಾಧಿಗಳು ಏನದಾವಲ್ಲ, ಸಮಾಧಿ ತೊಗೊಂಡ್ರಿ ಇವರು.
ಹ್ಞೂ ಹ್ಞೂ
ಇವರು ಸಮಾಧಿ ತೊಗೊಳೋದಕ್ಕಿಂತ ಮುಂಚೆನೂ ಒಂದು ಘಟನೆ ಬರ್ತೈತೆ, ಹೆಚ್ಚಾಗಿ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವರೆಲ್ಲರೂ ಏನೈತಿ, ಕಲಿಯುಗ ಯಾವಾಗ ಚಾಲೂ ಆತ ಅವಾಗ ಕಲಿ ಪ್ರಭಾವ ತಡೆಗಟ್ಟೋ ಸಲುವಾಗಿ ಹುಟ್ಟಿದ್ರು ಹೊಸರು.
ಹ್ಞೂ ಹ್ಞೂ
ಕಲಿ ಪ್ರಭಾವ ತಡೆಗಟ್ಟೋ ಸಲುವಾಗಿ ಹೊಸರು ಹುಟ್ಟ್ಯಾರ ಅವರು.
ಹ್ಞೂ ಹ್ಞೂ
ಅಂದ್ರೆ ಒಮ್ಮೆಲೆ ಹುಟ್ಟಲಿಲ್ಲ, ಸ್ವಲ್ಪ ವರ್ಷ ಹಿಂದ ಮುಂದೆ ಹಿಂದ ಮುಂದೆ ಹುಟ್ಟಿದ್ರು, ಅಲ್ಲೆಲ್ಲಿ ಅಲ್ಲೆಲ್ಲಿ
ಹ್ಞೂ ಓಕೆ.
ಹುಟ್ಟಿದ್ರು. ತಮ್ಮ ಯೋಗ ಸಿದ್ಧಿ ಮುಖಾಂತರ ಏನು ಮಾಡಿದ್ರು, ಧರ್ಮ ಪ್ರಚಾರ ಮಾಡಾಕತ್ತಿದ್ರು.
ಹ್ಞೂ
ಹಿಂಗೆ ಇರ್ತಿರ್ಬೇಕಾದ್ರೆ ಇವರು ಯೋಗ ಸಿದ್ಧಿ ಎಲ್ಲಿವರೆಗೂ ಇತ್ತಪ್ಪ ಅಂದ್ರೆ, ಮ್ಯಾಲಿರುವಂಥ ಲೋಕದೊಳಗೆ ಏನು ಅದಾರಲ್ಲ ದೇವತಾ ಆತ್ಮಗಳು, ಸಿದ್ಧರು, ಸಿದ್ಧ ಪುರುಷರು, ವಿದ್ಯಾಧರು, ಅಲ್ಲಿವರೆಗೂ ಇವ್ರ ಕೀರ್ತಿ ಹೋತು.
ಹ್ಞೂ ಹ್ಞೂ
ಇವರು ಮಹಾಯೋಗಿಗಳಂತ ಅವರು ಸಹಿತ ಇವ್ರ ಕಿಮ್ಮತ್ತು ಮರ್ಯಾದೆ ಕೊಡಾಕತ್ತಿದ್ರು.
ಹಾಂ ಹಾಂ.
ಅಷ್ಟೊಂದು ಗೌರವ ಅಲ್ಲಿ ಎಲ್ಲೇ ಕೈಲಾಸ ವೈಕುಂಠ ಅಲ್ಲಿವರೆಗೂ ಹೋಯ್ತು ಇವ್ರದ್ದು. ಇವ್ರ ಸಾಧನೆ ಸಿದ್ಧಿ ಶಕ್ತಿ ಈ ಜಗತ್ತು ಬಿಟ್ಟು ಮ್ಯಾ ಮ್ಯಾಲಿನ ಲೋಕಗಳಿಗೂ ಹೋಗಿ ಇವ್ರ ಕೀರ್ತಿ ಅಲ್ಲಿವರೆಗೂ ಹರಡಿತು.
ಅಂದರೆ ಲೋಕ ಲೋಕಗಳಿಗೆ ಇದು ಪ್ರಚಾರ ಆಯಿತು. ಹ್ಞೂ ಹ್ಞೂ
ಹಿಂಗಿದ್ದಾಗ ಆಗಾಗ ಇವ್ರ ಮ್ಯಾಲಿನ ಲೋಕಗಳಿಗೆ ಹೋಗೋದು ಬರೋದು ಮಾಡ್ತಿದ್ರು.
ಹ್ಞೂ
ಇಂಥದ ಒಂದು ಸಂದರ್ಭದೊಳಗೆ ವಿಕ್ರಮಾದಿತ್ಯ ರಾಜ್ಯ ಆಳ್ತಿದ್ನಲ್ಲ, ವಿಕ್ರಮಾದಿತ್ಯ, ವಿಕ್ರಮಾದಿತ್ಯನ ತಮ್ಮ ಭೃತಾರಿ ಅಂತ ಬರ್ತಾನೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಭೃತಾರಿನ ಈ ಒಂಬತ್ತು ಮಂದಿ ಒಳಗೆ ಭೃತಾರಿನೂ ಒಬ್ಬ.
ಅವರು ಕೂಡ ಈ ನಾಥ ಪರಂಪರೆನೇ.
ಹಾಂ, ಭೃತಾರಿನಾಥ ಅಂತ ಮುಂದಾಗತ್ತೆ ಹೆಸರದ.
ಹಾಂ. ಓಕೆ.
ಈ ನಾಥ ಸಂಪ್ರದಾಯದೊಳಗೆ ಒಂಬತ್ತು ಮಂದಿ ಸಿದ್ಧರು ಬರ್ತಾರಲ್ಲ, ಆ ಒಂಬತ್ತು ಮಂದಿ ಒಳಗೆ ಭೃತಾರಿನಾಥನ ಒಬ್ರು ಅಕ್ಕಾರ.
ಹ್ಞೂ ಹ್ಞೂ
ಆ ವಿಕ್ರಮಾದಿತ್ಯನ ತಮ್ಮ.
ಹ್ಞೂ ಹ್ಞೂ ಓಕೆ.
ಅಂದ್ರೆ ವಿಕ್ರಮಾದಿತ್ಯನ ಟೈಮ್ನೊಳಗೆ ಇವರೆಲ್ಲ ಇದ್ರಂತ ಅರ್ಥ ಆತಲ್ಲ.
ಹೌದು ಮತ್ತೆ.
ಅಂದ್ರೆ ಈಗ ಎರಡು ಸಾವಿರ ವರ್ಷದ ಹಿಂದೆ,
ಹ್ಞೂ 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 ಹ್ಞೂ
ಕಲಿಯುಗ ಚಾಲುವಾಗಿ ಮೂರು ಸಾವಿರ ವರ್ಷದ ನಂತರ ಇಲ್ಲಿಂದ ಹಿಡಿದು ಎರಡು ಸಾವಿರ ವರ್ಷದ ಹಿಂದೆ ಇವರೆಲ್ಲ ಇದ್ದರು.
ಹಾಂ. ಹ್ಞೂ ಹ್ಞೂ
ಅಲ್ಲಿಂದ ಇನ್ನು ಕಲಿ ಪ್ರಭಾವ ಬೇರೆ ಎಲ್ಲ ದೇಶಗಳಿಗೂ ಕಲಿ ಪ್ರಭಾವ ಹರಡಿತು.
ಹ್ಞೂ ಹ್ಞೂ
ಇನ್ನು ಅದು ಇಲ್ಲಿ ಭಾರತದ ಕಡೆನೂ ಬರ್ತೈತಿ ಅನ್ನೋದು ಗುರ್ತಾಗಿ ಇದನ್ನು ತಡೆಗಟ್ಟೋದ್ರ ಸಲುವಾಗಿ ಇವರೆಲ್ಲ ಒಬ್ಬೊಬ್ಬರು ಸಿದ್ಧ ಪುರುಷರು ಮಹಾತ್ಮರು ಇದ್ದದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂಗಿದ್ದಾಗ ಇಂದ್ರ ಏನು ಮಾಡಿದ, ನಮ್ಮ ಲೋಕದೊಳಗೆ ಒಂದು ಯಜ್ಞ ಕಾರ್ಯಕ್ರಮ ಇಟ್ಟಿವಿ.
ಹ್ಞೂ ಹ್ಞೂ
ಅದಕ್ಕೆ ಇವ್ರು ನೀವೆಲ್ಲ ಸಿದ್ಧ ಪುರುಷರು ಮಹಾತ್ಮರು ಏನದಿರಲ್ಲ ಇವರಷ್ಟ
ಹ್ಞೂ ಹ್ಞೂ ಅಲ್ಲಿಗೆ ಆಹ್ವಾನ.
ಅಲ್ಲಿಗೆ ಆಹ್ವಾನ ಮಾಡಿದ, ನೀವೆಲ್ಲ ಬಂದು ಇದನ್ನು ಬಂದು ಆ ಕಾರ್ಯಕ್ರಮದಾಗ ಭಾಗವಹಿಸ್ಬೇಕು, ನಿಮ್ಮಿಂದ ಆ ಕಾರ್ಯಕ್ರಮ ಆರಂಭ ಆಗ್ಬೇಕಂತ ಆಮಂತ್ರಣ ಕೊಟ್ಟ.
ಹಾಂ. ಹ್ಞೂ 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 ಹ್ಞೂ
ಒಬ್ರನ್ನ ಕೊಟ್ಟು ಕಳಿಸಿದ, ಅವ್ರು ಬಂದರು. ಪುಷ್ಪಕ ವಿಮಾನ ಅಂತ ಬರ್ತದ.
ಹೌದು, ಇದು ರಾವಣ ಬಂದು ಬಂದಿದ್ದು ಆಗ ಆಗಿನಿಂದ ರಾಮಾಯಣದಲ್ಲಿ ಪುಷ್ಪಕ ವಿಮಾನ ಬಳಕೆ ಆಗಿರೋದು ಹೇಳ್ತಾರೆ.
ಹಾಂ,
ಅದೇ ಥರದ್ದ
ಅಂಥ ಪುಷ್ಪಕ ವಿಮಾನಗಳು ಸಾಕಷ್ಟು ಇದ್ವು ಅವಾಗ, ತುಂಬ ಇದ್ವು.
ತುಂಬ ಇದ್ವು.
ಆ ಟೆಕ್ನಾಲಜಿ ಮರೆಯಾಗಿ ಹೋತದ ಈಗ ಗೊತ್ತಿಲ್ಲ.
ಹಾಂ ಹಾಂ. ಓಕೆ, ಗೊತ್ತಿಲ್ಲ ಈಗ.
ಈಗ ಇಲ್ಲಿ ಅದಾವಲ್ಲ ಇವ ಎಂಜನ್ ಮ್ಯಾಗ ಓಡುವ ಇವ ಬಂದಾವ ಈಗ.
ಇಂಜನ್ ಮೇಲೆ ಇರೋರು. ಹೌದು ಹೌದು.
ಪುಷ್ಪಕ ವಿಮಾನ ಕೊಟ್ಟು ಕಳಿಸಿದ ಮೇಲೆ ಅದು ಬಂದು ಇವ್ರು ಎಲ್ಲಿದ್ರು ಆ ಜಾಗಕ್ಕೆ ಬಂತು.
ಹ್ಞೂ
ಏನಂತ ಆಮಂತ್ರಣ ಇತ್ತಂದ್ರೆ, ನೀವೆಲ್ಲ ಸ್ವರ್ಗಕ್ಕೆ ಇಂದ್ರ ಕಳಿಸ್ಯಾನ, ಮತ್ತು ನೀವು ಅಲ್ಲಿಗೆ ಬಂದು ಹೋಮ ಕಾರ್ಯದೊಳಗೆ ಭಾಗವಹಿಸ್ಬೇಕು.
ಹ್ಞೂ
ಅವ್ರು ಕೇಳಿದ್ರು, ಟೈಮ್ ಕೇಳಿದ್ರು ಅವರು.
ಹ್ಞೂ
ಟೈಮ್ ಕೇಳಿದರು, ಹೆಂಗೆ ಬರ್ಬೇಕು ಏನು ಯಾವಾಗ ಕೇಳಿದರು.
ಹ್ಞೂ
ಅವ್ರು ಹನ್ನೆರಡು ದಿನ ನಡೀತೈತಿ ಯಾಕೆ ಸತತವಾಗಿ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಹೋಮ ಇತ್ತೋ ನನಗೆ ಗೊತ್ತಿಲ್ಲ, ಒಟ್ಟು ಹನ್ನೆರಡು ದಿನ ಹೋಮ ನಡೀತೈತಿ ಅದು. ಆ ಹೋಮ ನಡೆಯುವಂಥ ಒಂದು ಪ್ರಸಂಗದೊಳಗನ
ಹ್ಞೂ
ನೀವೆಲ್ಲನೂ ಬಂದು ಭಾಗವಹಿಸಿ ಅದನ್ನೆಲ್ಲ ಕಾರ್ಯನ ಮಾಡಿಕೊಡ್ಬೇಕು.
ಹ್ಞೂ
ಆ ವಿಮಾನದೊಳಗೆ ಅವ್ರು ಕುಂತ್ಕೊಂಡು ಹೋಮಕ್ಕೆ ಹೋದರು.
ಹ್ಞೂ
ಅಲ್ಲೆಲ್ಲ ಕಾರ್ಯಕ್ರಮ ಭಾಗವಹಿಸೋದು. ಹನ್ನೆರಡು ದಿನ ಕಾರ್ಯಕ್ರಮ ಅಂತ ಹೇಳ್ಯಾರ ಅವರು.
ಹ್ಞೂ
ಕಾರ್ಯಕ್ರಮ ಮುಗಿಸಿ ಭೂಮಿಗೆ ಬಂದರು ಮತ್ತೆ.
ಮತ್ತೆ ವಾಪಸ್. ಹಾಂ.
ಹಾಂ, ಭೂಮಿಗೆ ಬಂದರು. ಹೋಗೋ ಮುಂದೆ ಆ ಇಂದ್ರನ ವಿಮಾನದೊಳಗೆ ಹೋಗಿದ್ರು.
ಹ್ಞೂ
ಬರೋ ಮುಂದೆ ಏನು ವಿಮಾನದಾಗ ಬರಲಿಲ್ಲ, ತಮ್ಮ ಯೋಗ ಸಿದ್ಧಿಯಿಂದ ಆಕಾಶ ಮಾರ್ಗದಿಂದ ಇಳಿದ್ರು ಅವ್ರು ತಳಕ.
ಹಂಗೆ ಹಂಗೆ ಬಂದಿದ್ದಾರೆ.
ಹಾಂ, ಬರೋ ಮುಂದೆ ತಮ್ಮ ಸಿದ್ಧಿ ಬಲದಿಂದನೇ ಬಂದಾರ.
ಬಟ್ ಹೋಗೋದು ಶಕ್ತಿ ಇತ್ತು ಇವ್ರಿಗೆ, ಬಟ್ ಅಲ್ಲಿ ಕಳಿಸಿರೋದ್ರಿಂದ ಅದರಲ್ಲಿ ಹೋಗಿದ್ದಾರೆ.
ಇತ್ತು, ಆದ್ರೆ ಇಂದ್ರ ಏನಂದ್ರೆ ಅವ್ರಿಗೆ ಗೌರವ ಕೊಡಬೇಕು ಅನ್ನೋ ಕಾರಣಕ್ಕೆ ವಿಮಾನ ಕಳಿಸಿದ್ದ.
ಹಾಂ, ಓಕೆ.
ಅಲ್ಲಿಗೆ ಹೋಗೋ ಶಕ್ತಿ ಇತ್ತು.
ಹ್ಞೂ
ಮತ್ತು ಅವರು ಹಂಗೆ ಇಲ್ಲಿಗೆ ಬರ್ರಿ ಅಂತಂದ್ರೆ ಸರಿ ಆಗೋಲ್ಲ.
ಹ್ಞೂ
ಈಗ ಎಲ್ಲಾರು ನಾವು ಹೊರಗಡೆ ಹೋಗ್ಬೇಕಾದ್ರೆ ಅವ್ರು ಗಾಡಿ ಕೊಟ್ಟು ಕಳಿಸ್ತಾರಲ್ಲ.
ಹಾಂ, ಒಂದು ವ್ಯವಸ್ಥೆ ಮಾಡ್ತೀವಿ ಆ ಥರ.
ಹ್ಞೂ, ಆ ಲೆಕ್ಕಕ್ಕೆ ಏನೈತಿ ಮಾಡಿದ.
ಹ್ಞೂ
ಆವಾಗ ಇಲ್ಲಿ ಬಂದು ನೋಡಿದ್ರು ಇಲ್ಲೆಲ್ಲ ಗೋರಿ ಮಹಮ್ಮದ ಗಜನಿ ಮಹಮ್ಮದ ಇವರು ಮುಸಲ್ಮಾನರು ದಾಳಿ ಮಾಡಿ ಎಲ್ಲ ದೇವಸ್ಥಾನಗಳನ್ನ ಒಡೆದು ಹಾಕಿ ಸರ್ವನಾಶ ಮಾಡಿಬಿಟ್ಟಿದ್ರು.
ಹೌದು.
ಅರ್ಧ ಉತ್ತರ ಭಾರತನ ನಿರ್ನಾಮ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡಿದ್ರು ಇದು ಏನು ಹಿಂಗೆ ಆಗ್ಬಿಟ್ಟೈತೆ, ನಾವು ಇದನ್ನೆಲ್ಲ ತಡೆಗಟ್ಟಕ್ಕೆ ನಾವು ಇಲ್ಲಿಗೆ ಬಂದಿದ್ವಿ, ನಾವು ಅಲ್ಲಿ ಹೋಗಿ ಬರುತ್ತಲೇ ಇಲ್ಲಿ ಎಲ್ಲ ಆಗ್ಬಿಟ್ಟೈತಲ್ಲ ಅಂತ ವಿಚಾರ ಮಾಡಿದ್ರು.
ಹ್ಞೂ ಅಲ್ಲಿ ಹನ್ನೊಂದು ದಿನ ಅಂತಂದಾಗ ಇಲ್ಲಿ ಎಷ್ಟೋ ವರ್ಷಗಳು ಕಳೆದಿರುತ್ತೆ.
ಅಲ್ಲಿ ಹನ್ನೆರಡು ವರ್ಷ ಅಂದ್ರೆ ಇದು ಹನ್ನೆರಡು ದಿನ ಅಂದ್ರೆ ಇಲ್ಲಿ ಲೆಕ್ಕ ಎಷ್ಟು ಬರ್ತದ?
ಹಾಂ ಹಾಂ
ದೇವತೆಗಳಿಗೆ ಒಂದು ವರ್ಷ ನಮ್ಮದು, ಅವ್ರಿಗೆ ಒಂದು ದಿನ ಆಗುತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಅಂದ್ರೆ ಇಲ್ಲಿ ಲೆಕ್ಕಕ್ಕೆ ನೋಡಿದ್ರೆ ಹನ್ನೆರಡು ವರ್ಷ ಮುಗಿದ್ಬಿಟ್ಟೈತೆ. ದೇವತೆಗಳ ಲೆಕ್ಕಕ್ಕೆ ಹನ್ನೆರಡು ದಿನ ಆತದ ಆ ಲೋಕದ ಲೆಕ್ಕ.
ಹ್ಞೂ ಹಾಂ
ಹಿಂಗಾದಾಗ ಇಲ್ಲಿ ಹನ್ನೆರಡು ವರ್ಷನ ಆಗ್ಬಿಟ್ಟೈತೆ.
ಹ್ಞೂ
ಹನ್ನೆರಡು ವರ್ಷದೊಳಗೆ ಇವರೆಲ್ಲ ಸತ್ಯನಾಶ ಮಾಡಿಬಿಟ್ರು ಇಲ್ಲಿ ಆ ಟೈಮ್ನಾಗ.
ಹ್ಞೂ
ಫಸ್ಟ್ ಬಂದವ ಯಾರು? ಗಜನಿ ಮಹಮ್ಮದಲ್ಲ, ಗಜನಿ.
ಗಜನಿ ಗಜನಿ ಮಹಮ್ಮದ್ ಹದಿನೇಳು ಸಾರಿ ಬಂದ್ರಲ್ಲ ಅವರು.
ಹಾಂ, ಫಸ್ಟ್ ಬಂದವ. ಹ್ಞೂ, ಆ ಹನ್ನೆರಡು ವರ್ಷದಾಗ ನಮ್ಮ ಮೂರ್ನಾಲ್ಕು ಸಲ ಬಂದು ಹೋಗ್ಯಾನವ.
ಹ್ಞೂ
ಎಲ್ಲ ದೇವಸ್ಥಾನಗಳನ್ನು ಹೊಡೆದು, ಸೋಮನಾಥ ದೇವಾಲಯ ಒಂದ ಹೊಡೆದ ಅಂತ ಹೇಳ್ತಾರೆ, ಅದನ್ನು ಒಂದ ಹೊಡೆದಿಲ್ಲ, ಭಾಳ ದೇವಸ್ಥಾನನ ಅವನ ಹೊಡೆದೋಗ್ಯಾನ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ತಡೆಗಟ್ಟಕ್ಕೆ ನಾವು ಅವತಾರ ತೊಗೊಂಬಂದ್ವಿ, ಇಲ್ಲಿ ನೋಡಿದ್ರೆ ಹೆಂಗೆ ಆಗ್ಬಿಟ್ಟೈತಿ ಅಂದ್ರೆ ಅವರು.
ಆ ಟೈಮ್ನಲ್ಲಿ ಯಾವ ಇಲ್ಲಿ ಹೆಚ್ಚು ಕಮ್ಮಿ ಹಾಂ
ಇಲ್ಲ ಇಲ್ಲ ಅವ್ರು ಯಾರು ಅವ ಅವ್ರು ಇದ್ದಿದ್ರಂದ್ರೆ ಅವ ಬರ್ತಿದ್ದಿಲ್ಲ ಒಳಗೆ ಆಗಿರೋದು.
ರಕ್ಷಣೆ ಆಗಿರೋದು ಹ್ಞೂ
ಮತ್ತು ಆ ಟೈಮ್ನಾಗ ಇವರು ಏನು ದೊಡ್ಡ ದೊಡ್ಡ ಚಕ್ರವರ್ತಿಗಳು, ಆಮ್ಯಾಗ ದೊಡ್ಡ ದೊಡ್ಡ ಶಕ್ತಿಶಾಲಿ ಇರುವಂಥ ರಾಜರು ಆ ಟೈಮ್ನಾಗ ಇದ್ರೂ ಏನೋ ಪ್ರಯೋಜನಕ್ಕೆ ಬರ್ದಂಗೆ ಆಗಿದ್ರು. ಇವ್ರಿವ್ರೊಳಗೆ ಬಡ್ದಾಡಿ, ಇವ್ರಿವ್ರೊಳಗೆ ಇದನ್ನು ಮಾಡಿ ಹೊಡೆದಾಡಿ ಒಬ್ರಿಗೊಬ್ರು ಸಂಬಂಧ ಇರ್ಲಾರ್ದಂಗೆ ಆಗ್ಬಿಟ್ಟಿದ್ರು,
ಹ್ಞೂ ಹೌದು. ಅವ್ರಿಗೆ ಕಷ್ಟ ಆದರೆ ಇವ್ರು ಹೋಗ್ತಾ ಇರಲಿಲ್ಲ, ಇವ್ರಿಗೆ ಕಷ್ಟ ಆದರೆ ಅವ್ರು ಬರ್ತಾ ಇರಲಿಲ್ಲ, ಈ ಥರ ಅವ್ರನ್ನ ಕಳ್ಸಿ ಓಡಿಸ್ಬೋದಾಗಿತ್ತು.
ಬರ್ತಿರ್ಲಿಲ್ಲ. ಅದ ಎಲ್ಲರೂ ಸೇರಿದ್ರಂದ್ರೆ ಅವ್ರು ಯಾರೂ ಒಳಗೆ ಬರ್ತಿದ್ದಲ್ಲ, ಬರ್ತಿದ್ದೇ ಇಲ್ಲರಿ ಯಾರು.
ಹಾಂ, ಭಯ ಇರೋದು. ಹ್ಞೂ
ಈ ಟೈಪ್ ಆತು. ಮುಂದೆ ಅವರು ಅದ ಲೆಕ್ಕದೊಳಗನ ಇದ್ದದ್ದನ್ನು ಸರಿ ಮಾಡಿದ್ರು ಅವರು.
ಹ್ಞೂ
ಅದ್ರೊಳಗೆ ಕಾನಿಫ್ನಾಥ್ ಏನೈತಿ ಅರಬಸ್ಥಾನದ ಕಡೆ ಹೋಗಿ ತನ್ನ ಶಾಬರಿ ಮಂತ್ರನ ಅವರಿಗೆಲ್ಲ ಕೊಟ್ಟು ಕಳಿಸಿ ಅದನ್ನು ಒಂದು ಸ್ವಲ್ಪ ಅದ್ರಾಗ ಬಿಟ್ಟುಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಉರ್ದು ಅರಬ್ಬಿ ಭಾಷೆ ಒಳಗೆ ಅದನ್ನು ಬರ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಇಲ್ಲಿ ವಿದ್ಯೆ ಆ ಕಡೆ ಹೋತು. ಮತ್ತು ನಮ್ಮಲ್ಲಿ ವಿದ್ಯೆ ಇದ್ದದ್ದಂತೂ ಅವರು ಅದ ಬಂದ್ರಲ್ಲ ಭಕ್ತಿಯಾರ ಕಿಲ್ಚಿ ಇನ್ನೂ ಯಾವ್ಯಾವನ ಬಂದಲ್ಲ ಅವ್ರು ಬಂದು ಇಲ್ಲಿ ವಿಶ್ವವಿದ್ಯಾಲಯಕ್ಕೆಲ್ಲ ಬೆಂಕಿ ಹಚ್ಚಿಬಿಟ್ರು.
ಹ್ಞೂ ಹ್ಞೂ ಹೌದು.
ಅಂಥ ಒಂದು ಎರಡು ಮೂರು ಊರ್ದು ಹೋಗ್ಯಾವು.
ಹ್ಞೂ
ಆ ಊರ್ದು ಹೋದಾಗ ಈ ಪುಸ್ತಕಗಳು ಹೋಗ್ಯಾವ ಅದ್ರಾಗ.
ನಳಂದ ವಿಶ್ವವಿದ್ಯಾಲಯ ಅದು ಸುತ್ತೋಯ್ತು.
ಅದು ಒಂದೇ ಯಾಕ್ರಿ, ಇನ್ನೂ ಎರಡು ಮೂರು ಇದ್ವು, ಅವೆಲ್ಲದಕ್ಕೂ ಬೆಂಕಿ ಹಚ್ಚಿ ಸುಟ್ಬಿಟ್ರು.
ಹಾಂ. ಹ್ಞೂ
ಎರಡೆರಡು ತಿಂಗಳು ಉರ್ದು ಹೋಗ್ಯಾವಂತವು.
ಎರಡು ತಿಂಗಳು ಉರ್ದವೆ.
ಹಾಂ, ಬೆಂಕಿ ಹಚ್ಚಿದ್ರೆ ಎರಡೆರಡು ತಿಂಗಳು ಉರ್ದಾವಂತ ಪುಸ್ತಕಗಳು ಅಷ್ಟಿದ್ವು.
ಎಷ್ಟು ದೊಡ್ಡವು ಇರಬೇಕು ಮಾತ್ರ. ಅಬ್ಬಾ.
ಕೆಲವೊಂದಿಷ್ಟು ಅಂಥ ವಿಶೇಷ ವಿದ್ಯೆಗಳು ಸಹಿತ ಅದ್ರಾಗ ಹೋಗ್ಯಾವ.
ಹ್ಞೂ
ಆಮೇಲೆ ಇದು ಇದನ್ನೆಲ್ಲ ಸರಿ ಮಾಡಿಕೊಂಡ್ರು.
ಹ್ಞೂ
ಇಂಥದ್ರೊಳಗೆ ಹದಿನೇಳು ನೂರ ಹತ್ತರ ತನಕನೂ ಜೀವಂತಿದ್ರು ಅವರು. ಶರೀರದೊಳಗೆ ಇದ್ರು, ಶರೀರ ಬಿಟ್ಟಿಲ್ಲ.
ಹ್ಞೂ ಹ್ಞೂ
ತಮ್ಮ ಯೋಗ ಸಿದ್ಧಿಯಿಂದ ಎರಡು ಸಾವಿರ ಎರಡೂವರೆ ಸಾವಿರ ವರ್ಷ ಬದುಕೊಂಬಂದವ್ರು ಅವರೆಲ್ಲ.
ಅಂದರೆ ಇಚ್ಛಾ ಮಾರಣಿಗಳು ಅವ್ರಿಗೆ ಎಷ್ಟು ದಿವಸ ಬೇಕೋ ಅವ್ರು ಇರ್ಬೋದು ಅನ್ನೋ ಥರ ಇತ್ತು.
ಅಮರ ಜೀವಿಗಳವರು, ಮರಣನೇ ಇಲ್ಲ.
ಹಾಂ ಹಾಂ
ಮುಂದೆ ಅಲ್ಲಿ ಹದಿನೇಳು ಶಿವಾಜಿ ಬರೋ ತನಕನೂ ಇದ್ರು ಅವರು.
ಹ್ಞೂ ಹ್ಞೂ
ಶಿವಾಜಿ ಇದ್ದ ಟೈಮ್ನಾಗೂ ಇದ್ದರು.
ಹ್ಞೂ ಹ್ಞೂ ಹ್ಞೂ
ನೇಪಾಳ ರಾಜ ಏನು ಅಲ್ಲಿ ಒಂದು ಸರ್ತಿ ಅವ್ರು ಭೇಟಿ ಆದಾಗ ಇವರಿಗೆ ಅವ್ರಿಗೆ ಸ್ವಲ್ಪ ಪ್ರಸಂಗ ನಡೆಯುತ್ತೆ.
ಹ್ಞೂ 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 ಹ್ಞೂ
ಗೋರಖ್ನಾಥರಿಗೆ ಪೃಥ್ವಿನಾರಾಯಣ ಶಾ ಅಂತ ಬರ್ತಾನೆ. ಇಡೀ ನೇಪಾಳನೆಲ್ಲ ತುಕುಡು ತುಕುಡಾಗಿದ್ದನ್ನು ಕೂಡಿಸಿದ ರಾಜ ಮಾಡ್ತಾನೆ ಯಾವುದೇ ದೇಶದ ನೇಪಾಳ.
ನೇಪಾಳ. ಹ್ಞೂ
ಅವನೊಂದು ಜಂಗಲ್ನಾಗ ಗೋರಖ್ನಾಥರ ದರ್ಶನ ಆಗುತ್ತೆ.
ಹ್ಞೂ
ಮೊಸರು ಕಡ್ಗಿ ತಂದಿರ್ತಾನೆ, ಕುದುರೆ ಮೇಲೆ ಕಟ್ಟಿರ್ತಾರೆ, ಒಂದು ಕೊಡ್ತಾನೆ.
ಹ್ಞೂ
ಅವ್ರು ಅದನ್ನು ಕುಡ್ದು ಇವಾಗ ಬೊಗ್ಸಿ ಒಡ್ಡ ಅಂತ ಹೇಳ್ತಾರೆ.
ಹ್ಞೂ
ಮುಂದೆ ಹಿಂಗೆ ಬೊಗ್ಸಿ ಒಡ್ಡಿದಾಗ ಅದ್ರಾಗ ವಾಂತಿ ಮಾಡ್ತಾರೆ.
ಹ್ಞೂ ಹ್ಞೂ
ಇದನ್ನು ಕುಡಿಬೇಕು. ಕುಡಿಬೇಕಂದಾಗ ಮತ್ತು ಅವ ರಾಜ ಇರ್ತಾನಲ್ಲ, ಕುಡಿಯೋದಿಲ್ಲವ.
ಹೌದು, ಕುಡಿಯೋಂಗೆ ಅವನಿಗೆ ಇದು ಕುಡಿಯೋದಿಲ್ಲ.
ಹ್ಞೂ ಇಷ್ಟು ಬೊಗ್ಸಿ ಒಡ್ಡಿರ್ತಾನೆ, ಬಿದ್ದಿರುತ್ತೆ, ಕೈ ಎಲ್ಲ ಡೀಲ ಮಾಡ್ತಾನೆ, ಅದು ಒಟ್ಟು ಚೆಲ್ಲತ್ತೆ ತಳಾಕ ಚೆಲ್ಲತ್ತೆ ಎಲ್ಲ ನೆಲಕ್ಕೆ ಬೀಳುತ್ತೆ.
ಹಾಂ ಹ್ಞೂ ಹಾಂ
ಅದ್ರದ್ದು ಒಂದಿಷ್ಟು ಸಿಡ್ದದ ಹನಿ ಅವನ ಕಾಲಿನ ಬಳ್ಳಿನ ಮ್ಯಾಗ ಸಿಡ್ದಿರ್ತಾವೆ.
ಹ್ಞೂ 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 ಹ್ಞೂ
ಗೋರಖ್ನಾಥರ ಅದನ್ನ ನೋಡಿ, ನಿನ್ನ ವಂಶ ಹತ್ತು ತಲೆ ತನಕ ಉಳಿತೈತೆ, ಹತ್ತನೇ ತಲೆಗೆ ನಿನ್ನ ವಂಶ ಸಂಪೂರ್ಣ ನಿರ್ವಂಶ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಅದ ಪ್ರಕಾರನ ಅಲ್ಲಿ ಆತಲ್ಲ ಪ್ರಕರಣ.
ಹೌದು, ಅದು ರಾಜನೇ ಇಲ್ದಂಗೆ ಆಯಿತು, ರಾಜವಂಶನೇ ಹೋಯ್ತಲ್ಲಿ.
ಹಾಂ, ಅಲ್ಲಿಗೆ ಆ ಗೋರಖ್ನಾಥರು ಹೇಳಿದ ಹತ್ತನೇ ತಲೆ ಮುಗೀತು, ಹನ್ನೊಂದನೇ ತಲೆ ನಡೀತಿತ್ತು.
ಹ್ಞೂ ಹ್ಞೂ
ಆ ಹನ್ನೊಂದನೇ ತಲೆ ಇದ್ದಾಗ ಇದು ಅದು ಅಲ್ಲಿ ಹೇಳಕ್ಕೆ ಹೆಸರಲ್ದಂಗೆ ಹೋದ್ರು ಹೊಸರು ಅವರು.
ಹ್ಞೂ ಹ್ಞೂ ಅಲ್ಲಿ ರಾಜ ಪರಂಪರೆ ಉಳಿದು.
ಅದನ್ನೇನಾರ ಅವು ಕುಡ್ದಿದ್ದ ಅಂದ್ರೆ, ಅದನ್ನು ನಾವು ಕುಡ್ದಿದ್ದ ಅಂದ್ರೆ ಇವತ್ತಿಗೂ ಸಹಿತ ಇನ್ನು ಮುಂದೂ ಸಹಿತ ಅವ್ರ ವಂಶನ ಅಲ್ಲಿ ಆಳ್ತಿತ್ತು, ಇಳ್ತಿತ್ತು.
ಹಾಂ ಹಾಂ ಕಂಟಿನ್ಯೂ ಇರೋದು. ಹ್ಞೂ
ಆದ್ರೆ ಏನು ಮಾಡೋದು, ಅವ್ರದ್ದು ಅಲ್ಲಿಗೆ ಅಷ್ಟ ಐತಿ.
ಹ್ಞೂ
ಅದಕ್ಕೆ ಅದು ಹತ್ತು ಬಳ್ಳಿಗೆ ಸಿಡ್ದಿತ್ತು, ಹತ್ತು ತಲೆಗೆ ಮುಗಿದು ಹತ್ತು ಕತಿ
ಅದು ಸಿಡ್ದಿಲ್ಲ ಅಂದಿದ್ರೆ ಅವನಿಗೆ ಮುಗ್ದೋಗೋದು ಏನೋ.
ಅವನಿಗೆ ಮುಗಿದು ಹೋಗೋದು ಅದು.
ಹಾಂ, ಹಂಗಾಗೈತೆ.
ಹ್ಞೂ ಅದು ಆದ ನಂತರ ಇನ್ನೇನೈತಿ ಮುಂದೆ ಅದರ ನಂತರ ಸಮಾಧಿ ತೊಗೊಂಡ್ರು.
ಹ್ಞೂ
ಅವೆಲ್ಲ ಸಮಾಧಿಗಳು ಮಹಾರಾಷ್ಟ್ರದೊಳಗೆ ಅದಾವು.
ನಾಥ ಪರಂಪರೆಯವರು.
ಈಗೂ ಹ್ಞೂ ಕೆಲವೊಂದಿಷ್ಟು ಜಾಗಗಳು ಅದಾವು, ಅವಕ್ಕೆ ಹೆಸರನ್ನು ಅದಾವು.
ಹ್ಞೂ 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 ಹ್ಞೂ
ಅಲ್ಲಿ ಒಂದು ಸರ್ತಿ ಔರಂಗಜೇಬ್ ದಾಳಿ ಮಾಡಿದ ಇವ್ರ ಸಮಾಧಿ ಮೇಲೆನ.
ಹ್ಞೂ
ಅಂದ್ರೆ ಅವೆಲ್ಲ ದೇವಸ್ಥಾನ ಕಟ್ಟಿಬಿಟ್ಟಿದ್ರು ಅವ್ರು, ಒಳಗೆ ಸಮಾಧಿ ಮ್ಯಾಲೆ ದೇವಸ್ಥಾನ ಕಟ್ಟಿಬಿಟ್ಟಿದ್ರು.
ಆ ಥರ. ಹ್ಞೂ
ಕಟ್ಟಿದಾಗ ಔರಂಗಜೇಬ್ ದಾಳಿ ಮಾಡಿದಾಗ ಏನು ಮಾಡಿದ, ಅವ್ನು ಒಡೆಯಕ್ಕೆ ಬಂದವ.
ಹ್ಞೂ
ದೇವಸ್ಥಾನ ಒಡೆಯೋದಲ್ಲ ಅವ್ನ ಕೆಲಸ, ಒಡೆಯಕ್ಕೆ ಬಂದ.
ಹೌದು.
ಇವರು ಅಲ್ಲಿರುವಂಥ ಪೂಜಾರಿಗಳು ಓಡಿ ಬಂದರು, ಬ್ರಾಹ್ಮಣರಿದ್ರು ಅವರು.
ಹ್ಞೂ ಹ್ಞೂ
ಬರಂದ್ರೆ ಹೊಡಿಬೇಡ ಅಂದ್ರೆ, ಇವು ಸಮಾಧಿ ಯಾರು, ಇವು ಏನು ಅಂತ ಕೇಳಿದರು.
ಹ್ಞೂ ಹ್ಞೂ
ಇನ್ನು ಇವ್ರಿಗೆ ಇದ್ದದ್ದು ಹೇಳಿಬಿಟ್ರೆ ಹೊಡಿತಾರಂತೇಳಿ, ಇವು ಸಮಾಧಿ ಎಲ್ಲ ನಿಮ್ಮ ಅರ್ವ ಅದಾವು, ನಿಮ್ಮದೇನು ಐತಲ್ಲ ನಿಮ್ಮ ಪೀರ್ಗಳು ಬರ್ತಾರಲ್ಲ ಅವ್ರವ ಇವು ಸಮಾಧಿ.
ಹ್ಞೂ ಹ್ಞೂ ಹೌದು, ದರ್ಗಾಗಳ ಟೈಪು.
ಹಾಂ, ಅವ್ರವ ಅಂದ್ಬಿಟ್ಲೆ ನಮ್ಮ ದೇವಸ್ಥಾನ ಹಿಂಗೆ ಕಟ್ಟ್ಯಾರ ಅಂದ್ರೆ ಇದು ಹಿಂದೂಸ್ತಾನ, ಅದಕ್ಕೆ ಹಿಂದೂ ಶೈಲಿ ಒಳಗೆ ಇವನು ಕಟ್ಟ್ಯಾರ, ಆದ್ರೆ ನಿಮ್ಮ ಇವ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ಆವಾಗ ಏನು ಮಾಡಿಬಿಟ್ಟ, ಆ ಜಾಗದಾಗ ಆತ ನೈಲುಗರಿ ಪಂಜೆ ಇನ್ನೂ ಏನೇನೋ ಇಟ್ಟು ಅವನು ಕೆಲವೊಂದು ತಿದ್ದುಪಡಿ ಮಾಡಿಸಿದ ಅಲ್ಲಿ,
ಹ್ಞೂ ಅವನು ಅದನ್ನು ನೋಡ್ದಿಲ್ಲ ಆಗ.
ಹೊಡಿಲಿಲ್ಲ.
ಹ್ಞೂ
ಅದಕ್ಕೆ goraknath ಗೈನಿ ಪೀರ್ ಅಂತ ಇಟ್ಟ ಇವನ.
ಹ್ಞೂ ಹ್ಞೂ
ಅವ್ರ ಕಡೆ ಮುಲ್ಲಾ ಕಾಜಿಗಳು ಇರ್ತಾರಲ್ಲ, ಅವ್ರ ಒಂದೊಂದು ಹೆಸರ ಕೊಟ್ಬಿಟ್ರು ಅದಕ್ಕೆ.
ಹೌದು. ಅಂದರೆ ಇಲ್ಲಿ ಮೂಲ ಬದಲಾಯಿತು ಇಲ್ಲಿ. ಈಗ ಅದು ದರ್ಗಾ ಥರ ಚೇಂಜ್ ಆಗಿದೆ ಮತ್ತೆ.
ಆಯ್ತು. ಇನ್ನು ಮುಂದೆ ಈಚೆ ಕಡೆ ಏನೈತಿ, ಈ Matsyendranath ಗೆ ಅದೇನೋ ಮೌನಿ ಪೇರೋ ಏನಂತ ಇಟ್ಟಾರ ಹೆಸರು.
ಹ್ಞೂ ಹ್ಞೂ
ಹಂಗೈತೆ ಆ ಒಂಬತ್ತು ಮಂದಿಗೂ ಹೆಸರು ಚೇಂಜ್ ಆಗಿ ಅವ್ರ ತಮ್ಮದ ಭಾಷೆ ಒಳಗೆ ಇಟ್ಟರು.
ಹ್ಞೂ
ಇವತ್ತಿಗೂ ಅದ ಹೆಸರು ಐತಿ.
ಹ್ಞೂ
ಅಲ್ಲಿರುವಂಥ ಕೆಲವು ಬ್ರಾಹ್ಮಣ ಪೂಜಾರಿಗಳನ್ನು ಹೊರಗೆ ತೆಗೆದು ಹಾಕಿ ಅಲ್ಲಿ ಮುಸಲ್ಮಾನರು ತಮ್ಮ ಕಬ್ಜೆ ಮಾಡಿಕೊಂಡು ಅದನ್ನು ಈಗ ಸದ್ಯ ಅದಕ್ಕೆ ಲೋಬನ ಹಾಕ್ಕೊಂಡು ಹೊಂಟ್ರ ಅವರು, ಊದು ಹಾಕ್ಕೊಂಡು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಮುಸಲ್ಮಾನರು ಗೋರಿಗತೆ ಕಾಣ್ತಾವು ಈಗ.
ಕಂಪ್ಲೀಟ್ ಮೇಲಿಂದೆಲ್ಲ ಯಾವ ಥರ ಅವ್ರಿಗೆ ಬೇಕಿದೆ ಆ ಥರ ಚೇಂಜ್ ಮಾಡಿ ಇದಾಗಿದೆ ಮತ್ತೆ.
ಅಲ್ಲಿ ಸಿಕ್ಕಾಪಟ್ಟೆ ರೊಕ್ಕ ಬರುತ್ತೆ. ಈ ಶಿರ್ಡಿ ಸಾಯಿಬಾಬಾ ಬಂದಿರ್ಬೋದು, ಈ ತಿರುಪತಿದಿರ್ಬೋದು, ಇಲ್ಲಿ ಹೆಂಗೆ ದುಡ್ಡು ಬರ್ತೈತಿ ಹಂಗೆ ಎಲ್ಲ ಧರ್ಮದವರು ಸಹಿತ ಅಲ್ಲಿ ಕಾಣಿಕೆ ಹಾಕ್ತಾರೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಅದ್ರಾಗನ ಇವು goraknath, Matsyendranath ಇವ್ರ ಬಗ್ಗೆ ಗೊತ್ತಿದ್ದವರು, ಆ ಪರಂಪರೆಯಿಂದ ಬಂದವರು, ಅದರಿಂದ ಬಂದ ಭಕ್ತರು, ಅವರೆಲ್ಲ ಹೆಚ್ಚಿಗೆ ಅಲ್ಲಿ ಏನು ಮಾಡ್ತಾರೆ, ಧನ ಸಹಾಯ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ಎಲ್ಲ ದುಡ್ಡು ಎಲ್ಲಿಗೆ ಹೋಗುತ್ತಾ ಅಂದ್ರೆ ಅಲ್ಲಿ ಏನಾದ್ರೂ ಅಲ್ಲಿ ಇವರ ಹಂಚ್ಕೊಂತಾರೆ ಅದನ್ನು.
ಓಕೆ. ಅಂದರೆ ಈಗ ಅದು
ಈ ಟೈಪಾಗಿ ಅದು ಎಲ್ಲೆಲ್ಲಿಗೆ ಹೊಂಟೈತೆ, ಎಲ್ಲೆಲ್ಲಿ ಹೋಗುತ್ತದ.
ದಾರಿ ತಪ್ಪಿದೆ. ಹೌದು.
ಹಿಂಗೆ ಅವು ಒಂಬತ್ತು ಸಮಾಧಿಗಳು ಈಗ ಇವ್ರ ಅಧೀನ ಇಲ್ಲ. ಆ ಸಮಾಧಿಗಳದ್ದು ಏನಪ್ಪ ಅಂದ್ರೆ ಮೊದಲಿನ ಹೆಸರುಗಳು ಇಲ್ಲ, ಅವೆಲ್ಲ ಬದಲಾವಣೆ ಆಗ್ಯಾವು.
ಯಾ. ಹ್ಞೂ ಹ್ಞೂ ಹ್ಞೂ
ಗೊತ್ತೈತಿ ಎಲ್ಲರಿಗೆ, ಗೊತ್ತೈತಿ ಅಂದ್ರೆ ಹಿಂದೆ ಒಂದು ಸರ್ತಿ ಅದನ್ನೇನೋ ಬಿಡಿಸ್ಬೇಕಂತ ನೋಡಿತ್ತು ಮಹಾರಾಷ್ಟ್ರ ಗೌರ್ಮೆಂಟ್.
ಹ್ಞೂ ಹ್ಞೂ
ಆದ್ರೆ ಅವರೆಲ್ಲ ಇದ್ದವರು, ಅಲ್ಲಿದ್ದಂಥ ಮುಸ್ಲಿಮ್ಸ್ ಏನಂದ್ರೆ, ನಾವು ಈ ಇದನ್ನು ನಂಬಿಕೊಂಡ ಇಷ್ಟು ಮನೆಗಳು ನಾವು ನಡೆಸ್ತೀವಿ, ನಮ್ದು ಎಷ್ಟು ದೊಡ್ಡ ದೊಡ್ಡ ಪರಿವಾರ ಅದಾವು, ಈ ನಮ್ಮನ್ನು ಬಿಡಿಸಿ ಇದನ್ನೆಲ್ಲ ಮಾಡ್ರೆ ನಾವೇ ಎಲ್ಲಿ ಹೋಗೋಣ ಅಂದ್ರೆ ಅವರು.
ಹ್ಞೂ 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 ಹಾಂ,
ಇದನ್ನು ನಂಬ್ಕೊಂಡ ನಮ್ಮ ಜೀವನ ನಡೆದೈತೆ, ಮತ್ತು ಇದನ್ನು ಬಿಡಿಸಿ ನೀವೇನಾರ ಮುಂಚಿನ ಏನಾರ ಮಾಡಿಬಿಟ್ರೆ ಅಥವಾ ಬದಲಾವಣೆ ಮಾಡಿಬಿಟ್ರೆ ನಾವೇನು ಮಾಡೋಣ, ಎಲ್ಲಿಗೆ ಹೋಗೋಣ ಅಂದ್ರೆ
ಹೌದು. ಅಂದರೆ ಅಲ್ಲಿ ಅಷ್ಟು ಅಷ್ಟು ವರ್ಷಗಳಲ್ಲಿ ಒಂದು ಜೀವನ ಅಲ್ಲಿ ಸೊ ತುಂಬ ಜನಕ್ಕೆ ಅದೊಂದು ಜೀವನ ಆಧಾರ ಆಗೈತೆ.
ಅದನ್ನು ಸಮಾಧಿನ ನಂಬಿಕೊಂಡ ಅವ್ರ ಜೀವನ ಮಾಡಕತ್ಯಾರ, ಬದುಕ್ಯಾವು.
ಸುಮಾರು ಕುಟುಂಬಗಳು ಅಲ್ಲಿ ಬದುಕಿದ್ದಾವೆ.
ಈಗ ಅದನ್ನೇನಾರ ನೀವು ಬದಲಾವಣೆ ಮಾಡ್ರೆ ನಾವೇ ಎತ್ತಾಗ ಹೋಗೋಣ ಅಂದ್ರೆ ಅವರು.
ಅವ್ರಿಗೊಂದು ದಾರಿ ಕೊಡಬೇಕಾಗ್ತದೆ ಈಗ.
ಈಗ ಒಂದು ಒಂದು ಹತ್ತು ಇಪ್ಪತ್ತು ವರ್ಷದ ಹಿಂದೆ ಇದು ಆತು, ಅದನ್ನು ಬದಲಾವಣೆ ಮಾಡೋಕೆ.
ಹ್ಞೂ
ಆವಾಗ ಗೌರ್ಮೆಂಟನ್ನ ಅಷ್ಟು ಸ್ಟ್ರಾಂಗ್ ಇದ್ದಿದ್ದಿಲ್ಲ ಅಲ್ಲಿಯೂ, ಹೀಗಾಗಿ ಅದು ಅಷ್ಟಕ್ಕೆ ಬಿಟ್ರು ಅದನ್ನ ಕೈ.
ಹೌದು.
ಹ್ಞೂ.
ಮತ್ತು ಅಷ್ಟು ಜನರ ಮೈನ ಕೂಳಿಲ್ದ ಸಾಯ್ತಾರೆ ಇವರು.
ಹೌದು.
ಇನ್ನು ಬೇರೆ ಉದ್ಯೋಗ ಮಾಡ್ಬೇಕು ಎಲ್ಲಾರು ಹೋಗಿ.
ಹ್ಞೂ ಹ್ಞೂ. ಮತ್ತು ಗಲಾಟೆ ಅಂತೂ ಮಾಡಬಹುದಲ್ಲ, ಯಾಕಂದರೆ ಈಗ ನಾವು ಅದನ್ನು ನಂಬ್ಕೊಳ್ತಾ ಇದ್ದೀವಿ, ನಾವು ಇದನ್ನ ಇದ್ರೆ ಇದು ನಮ್ಮದು ಅನ್ನೋ ಥರ ಅಲ್ಲಿ ಮತ್ತೆ ಇದೊಂದು ಕ್ಲಾಶ್ ಆಗುತ್ತೆ.
ಅದ್ರ ಸಲುವಾಗಿ ಹಾಂ ಹ್ಞೂ ಇನ್ನೂ ಒಂದು ಇಲ್ಲಿ ಬರ್ತೈತಿ ನಮ್ಮ ಭಾಗದಾಗ
ಅದೇನಾದರೂ. ಹ್ಞೂ. ಹಾಂ
ಚಾಂಗದೇವ ಮಹಾರಾಜ ಅಂತೇಳಿ ಸಂತ ಜ್ಞಾನೇಶ್ವರರು ಕೂಡ ಅವ್ರದ್ದು ಮುಲಾಖತ್ತಾಗುತ್ತೆ.
ಹಾಂ ಹಾಂ.
ಅವರು ಜ್ಞಾನೇಶ್ವರರಿಗೆ ಅವ್ರಿಗೆ ಸ್ವಲ್ಪ ಮಾತಾದಾಗ ಜ್ಞಾನೇಶ್ವರರು ಏನಪ್ಪ ಅಂದ್ರೆ ಹೆಚ್ಚಿನವ್ರು ಅಕ್ಕಾರ, ಇವ್ರು ಚಾಂಗದೇವ ಮಹಾರಾಜ ಸ್ವಲ್ಪ ಕಡಿಮೆ ಅಕ್ಕಾರ.
ಹ್ಞೂ ಹ್ಞೂ ಹ್ಞೂ
ಇವರು ಮಹಾನ್ ಯೋಗಿಗಳು, ಇವರು ಆದ ನಾಥ ಸಂಪ್ರದಾಯದಿಂದ ಬಂದವರ.
ಹ್ಞೂ.
ಅವ್ರ ಹೆಸರು ಚಾಂಗನಾಥ ಅಂತ ಬರ್ತೈತೆ.
ಚಾಂಗ್ನಾಥ್.
ಹಾಂ, ಅದು ಹೋಗಿ ಮುಂದೆ ಚಾಂಗದೇವ ಆತ.
ಹಾಂ ಹಾಂ.
ಇಲ್ಲಿ ಇದು ಇವ್ರ ಕಬ್ಜೆ ಹೆಂಗೆ ಆತಂದ್ರೆ, ಟಿಪ್ಪು ಬಂದಿದ್ದೊಮ್ಮೆ ಯಾವಾಗ ಅಲ್ಲಿ ಬಂದಾಗ ಏನು ಮಾಡಿದ, ಅದನ್ನು ನೋಡಿದ.
ಓಕೆ. ಹ್ಞೂ
ಅವನು ದೇವಸ್ಥಾನ ಇದನ್ನ ಏನು ಮಾಡ್ಬೇಕು, ಹೊಡಿಬೇಕಂತ ಬಂದವನ.
ಹ್ಞೂ
ಅಲ್ಲಿದ್ದಂಥ ಪೂಜಾರಿಗಳಿದ್ರು, ಅವರು ಬ್ರಾಹ್ಮಣರ, ಈಗ ಯಾರ್ದಾರ ಗೊತ್ತಿಲ್ಲ.
ಹ್ಞೂ. ಓಕೆ. ಹ್ಞೂ.
ಅವರು ಏನು ಮಾಡಿದ್ರು, ಇದೇ ಟೈಪ್ ಉತ್ತರ ಕೊಟ್ಟರು, ಇದು ಸಮಾಧಿ ಅನ್ನೋದು ನಿಮ್ಮಾರ್ವ ಇವು.
ಅಲ್ಲೂ ಬದಲು ಇದು ಮೋಸ್ಟ್ಲಿ ಆಗಿಂದು ಪರಿಸ್ಥಿತಿ ಆ ಥರ ಇತ್ತೇನೋ, ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟಿದ್ದಾರೆ.
ಹಾಂ, ಇತ್ತು ಅವಾಗ ಹಂಗೆ. ಅವ್ರ ದರ್ಪಣ ಹಂಗಿತ್ತು ಆ ಟೈಮ್ನಾಗ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನೈತೆ, ಅವ್ನು ಹೊಡಿಬೇಕಂತ ಬಂದಾಗ ಇವು ನಿಮ್ಮರ್ವ ಅಂದ್ರಲ್ಲ, ಹಂಗಾರೆ ನಮ್ಮರ್ದ ಆತಂದ್ರೆ ಇದನ್ನು ನಾವು ಬದಲಾವಣೆ ಮಾಡ್ಬೇಕಂತೇಳಿ ಈ ಟಿಪ್ಪು ಏನು ಮಾಡಿದ, ಅಲ್ಲಿ ಪಂಜ ಇಟ್ಟ.
ಹ್ಞೂ.
ಇವು ಬರ್ತಾವಲ್ಲ ಕೈವು, ಅವ್ನ ಇಟ್ಟು ಒಂದು ದಿವಸ ಇವು ಅದಾವಲ್ಲ ಅವು.
ಹೌದು ಹೌದು. ಹ್ಞೂ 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 ಹ್ಞೂ
ಆಮೇಲೆ ನವಿಲುಗರಿ ಪುಚ್ಚ ಇಟ್ಟ. ಹೀಗಾಗಿ ಅಲ್ಲಿ ಮುಸ್ಲಿಮರು ಸಹಿತ ಅದನ್ನು ಮನೆದೇವ್ರು ಅಂತೇಳಿ ಅದನ್ನು ಹಿಡ್ಕೊಂಡು ಅದನ್ನು ಮನೆದೇವ್ರು ಮಾಡ್ಕೊಂಡು ಎಷ್ಟೋ ಜನ ಹೊಂಟಾರ ಈಗೂ ಮುಸ್ಲಿಮ್ಸ್.
ಹ್ಞೂ ಹ್ಞೂ. ಓಕೆ.
ಆದ್ರೆ ಅವರೆಲ್ಲ ಇದನ್ನು ಮನೆದೇವ್ರು ಹಿಡ್ಕೊಂಡು ಹೊಂಟ್ರ ಅಂತಂದ್ರೆ ಮೂಲತಃ ಅವ್ರು ಹಿಂದೂಗಳೇ ಇರ್ತಾರೆ.
ಹ್ಞೂ ಹ್ಞೂ
ಅದು ಯಾವುದೋ ಕಾರಣಕ್ಕೆ ಅಥವಾ ಯಾರ್ದೋ ಒತ್ತಾಯಕ್ಕೆ ಅಥವಾ ಜಿಜಿಯಾ ತೆಲುಗಂದಾಯ, ಇದು ಒಂದು ತೆಲುಗಂದಾಯ ಅಂತ ಬರ್ತೈತೆ.
ಹ್ಞೂ ಹ್ಞೂ. ಹಾಂ.
ಅವನು ಮುಸ್ಲಿಮರ ರಾಜ್ಯದೊಳಗೆ
ಹ್ಞೂ.
ಹಿಂದೂಗಳದಾರಪ್ಪ ಅಂದ್ರೆ ಅವ್ರ ತೆಲುಗಂದಾಯ ಡಬಲ್ ಕೊಡಬೇಕು ತೆರಿಗೆನ, ಟ್ಯಾಕ್ಸ್.
ತೆರಿಗೆ, ಟ್ಯಾಕ್ಸ್. ಹ್ಞೂ
ಮುಸ್ಲಿಮ್ಸ್ ಆಗಿದ್ರೆ ಒಂದು ಎಷ್ಟಂದ್ರೆ ಈಗ ಒಂದು ನೂರು ರೂಪಾಯಿ ಕೊಡೋದಿತ್ತಂದ್ರೆ ಅವ್ನು ನೂರ ಕೊಡ್ಬೇಕು.
ಹ್ಞೂ.
ಇವ್ರು ಹಿಂದೂಗಳಾದ ಕಾರಣಕ್ಕೆ ಇವ್ರು ಇನ್ನೂರು ರೂಪಾಯಿ ಕೊಡ್ಬೇಕು. ಒಂದು ತೆಲುಗಂದಾಯ ತಪ್ಪಿಸ್ಕೋಬೇಕಂದ್ರೆ ಧರ್ಮ ಬದಲಿ ಮಾಡ್ಬೇಕು, ಇಲ್ಲ ತೆಲುಗಂದಾಯ ಕೊಡ್ಬೇಕು, ಎರಡುನೂರು ರೂಪಾಯಿ ಕೊಡ್ಬೇಕು ಅಂತ ಇಷ್ಟು ಇಷ್ಟು ಈ ಟೈಪ್ ತೆರಿಗೆ ಇಟ್ಬಿಟ್ರು ಅವರು, ಜಿಜಿಯಾ ತೆರಿಗೆ ಅಂತೇಳಿ.
ಹೌದು, ಜಾಸ್ತಿ ಕೊಡಬೇಕದು. ಹ್ಞೂ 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 ಹ್ಞೂ. ಓಕೆ.
ಅದು ಎಲ್ಲ ಕಡೆನೂ ಮಾಡ್ಯಾರ ಅವರು, ಕೆಲವು ಕಡೆ ಗೊತ್ತೈತಿ, ಕೆಲವ್ರಿಗೆ ಗೊತ್ತಿಲ್ಲ.
ಹ್ಞೂ. ಗೊತ್ತಿಲ್ಲ.
ಇವ್ರು ಏನು ಮಾಡಿದರು, ನಮ್ಮದು ಪರಿಸ್ಥಿತಿ ಬಡತನ ಪರಿಸ್ಥಿತಿ, ಆರ್ಥಿಕವಾಗಿ ಎಲ್ಲ ಹಿಂದುಳಿದವರು, ಎಷ್ಟು ದುಡ್ಡು ನಮಗೆ ಕೊಡೋಕ್ಕಾಗಲ್ಲ, ಮತ್ತು ಇರಾಗಿಂದ ತಪ್ಪಿಸ್ಕೋಬೇಕಂದ್ರೆ ಮುಸಲ್ಮಾನರು ಆಗ್ಬಿಡೋಣ ಅಂತ ಬದಲಿ ಆಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ. ಕಷ್ಟದಲ್ಲಿದ್ದವ್ರು ಬದಲಾಗಿದ್ದಾರೆ.
ಹಾಗಾಗಿ ಅವ್ರು ಬದಲಾಗಿದ್ದು.
ಹ್ಞೂ
ಮತ್ತು ಆ ಮನೆ ದೇವ್ರನ್ನ ಏನೈತಿ, ಆ ಚಾಂಗ ದೇವ್ರದ ಫೋಟೋ ಮನೆ ಒಳಗೆ ಅದಾವ ಅಂತಂದ್ರೆ ಅವರೆಲ್ಲ ಹಂಗೆ ಕನ್ವರ್ಟ್ ಆದವ್ರು ಅವರು.
ಹ್ಞೂ ಹ್ಞೂ
ಈಗೂ ಸಹಿತ ಅಲ್ಲಿ ಮುಸ್ಲಿಮ್ಸ್ ಅವ್ರು ನಡ್ಕೊತಾರೆ, ಅಲ್ಲೇ ಜಾಸ್ತಿ ಜನ ಅಲ್ಲೇ ನಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಮೂಲತಃ ಮುಸ್ಲಿಮ್ಸ್ ಅಲ್ಲ, ಹಿಂದೂಗಳ ಈ ಟೈಪ್ ಕನ್ವರ್ಟ್ ಆದವರು.
ಹ್ಞೂ. ಕನ್ವರ್ಟ್ ಆಗಿದ್ದು ಅದು ಮೂಲ.
ಹ್ಞೂ ಕಾರಣ ಹಿಂಗದಾವು.
ಎಲ್ಲಿ ನಮ್ಮ ಕರ್ನಾಟಕದ್ದು ಅಂತ ಹೇಳಿದ್ರಿ ನೀವು, ಆ ಜಾಗ ಯಾವುದು ಅಂತ ಹೇಳ್ಬೋದಾ?
ಹ್ಞೂ ಅಲ್ಲೇ ನವಲ್ಗುಂದ ನರಗುಂದ ಆಸ್ಪಾಸ್ ಬರ್ತದೆ, ಅದು ಆಸ್ಪಾಸಿನ ಬರ್ತೈತಿ.
ನರ ನರಗುಂದ ನವಲಗುಂದ ಆಸ್ಪಾಸ್. ಓಕೆ.
ಯಮ್ನೂರು ಅಂತ ಹೇಳ್ತಾರೆ, ಯಮನೂರು ಚಾಂಗದೇವ್.
ಯಮನೂರು. ಹ್ಞೂ ಹ್ಞೂ ಹ್ಞೂ
ಅದು ನಾಥ ಸಂಪ್ರದಾಯದ ಮೂಲದಿಂದ ಬಂದವರು ಅವರೆಲ್ಲ.
ಹ್ಞೂ ಹ್ಞೂ
ಮಹಾರಾಷ್ಟ್ರದಿಂದ ಕರ್ನಾಟಕದ ಈ ಭಾಗಕ್ಕೆ ಬಂದು ಇಲ್ಲಿ ಸಮಾಧಿ ತೊಗೊಂಡ್ರು.
ಹ್ಞೂ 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 ಹ್ಞೂ
ಹದಿನಾಲ್ಕು ನೂರು ವರ್ಷ ಬದುಕಿದ್ರು ಅವರು ತಮ್ಮ ಯೋಗ ಸಿದ್ಧಿಲಿಂದ. ಅಂಥ ಒಂದು ಶಕ್ತಿ ಇತ್ತು. ಈಗನೂ ಸಹಿತ ಅದು ಜಾಗ ನೀವು ಏನಾರ ಹೋದ್ರೆ ನೋಡ್ಬೋದು.
ನೋಡ್ಬೋದು.
ಹ್ಞೂ ಇಬ್ಬರು ಹೋಕ್ಕಾರ ಇಬ್ಬರು ಹೋಕ್ಕಾರ.
ಅಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಹೋಗಿ ಅಲ್ಲಿ ದತ್ತಾತ್ರೇಯ ಅವ್ರದ್ದು ಗುಡಿನೂ ಹಂಗೆ ಮೋಸ್ಟ್ಲಿ ಆ ಭಾಗದಲ್ಲೇ ಒಂದು ಬರುತ್ತೆ.
ಅದು ಇಲ್ಲಿ ಬರುತ್ತೆ ರೀ, ಬಾಬಾ ಬುಡನ್ಗಿರಿ.
ಹಾಂ
ಅದು ದತ್ತಾತ್ರೇಯ ಸ್ವಾಮಿಗಳು ಏನಿದ್ರಲ್ಲ ಹಿಂದೆ ತ್ರೇತಾಯುಗದಾಗ, ಅವರು ಹುಟ್ಟಿ ಬಾಳಿ ಬದುಕಿದಂಥ ಜಾಗ ಅದು.
ಹಾಂ ಹ್ಞೂ
ಮತ್ತು ಇನ್ನೊಂದು ಇಲ್ಲ, ಹುಟ್ಟಿದ ಜಾಗ ಬೇರೆ, ಹುಟ್ಟಿದ ಜಾಗ ಆ ಕಡೆ ಬರುತ್ತೆ, ಎಲ್ಲಿ ಮಹಾರಾಷ್ಟ್ರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಾಳಿ ಬದುಕಿದ ಜಾಗ ಕೆಲವೊಂದಿಷ್ಟು ವರ್ಷ ತಪಸ್ಸಿಗಂತನೋ ಅಥವಾ ಬೇರೆ ಕಾರಣಕ್ಕೋ ಬಂದಿರ್ತಾರಲ್ಲ, ಆ ಟೈಪು ಇಲ್ಲಿ ಬಾಬಾ ಬುಡನ್ಗಿರಿ ಒಳಗೆ ಅವ್ರು ಸ್ವಲ್ಪ ವರ್ಷ ಕಾಲ ತಪಸ್ಸು ಮಾಡಿರ್ಬೋದು ಅಥವಾ ಬಾಳಿರ್ಬೋದು.
ಹ್ಞೂ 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 ಬಾಬಾ ಬುಡ. ಹ್ಞೂ
ಆದ್ರೆ ದತ್ತಾತ್ರೇಯರು ಹುಟ್ಟಿದ್ದು ಇಲ್ಲೆಲ್ಲ, ಮಹಾರಾಷ್ಟ್ರ.
ಹ್ಞೂ ಹ್ಞೂ
ಅದು ಒಂದು ಜಾಗ ಐತೆ ಅಲ್ಲಿ. ಅದನ್ನೆಲ್ಲ ಹೇಳಕತ್ತಿರ ವಿಡಿಯೋಗಳು ದೊಡ್ಡವು ಹಾಕ ಬೆಳಿತಾವೆ.
ಅದು ಮುಂದೆ ನೆಕ್ಸ್ಟ್ ಇನ್ನೊಂದು ದತ್ತಾತ್ರೇಯವ್ರ ಬಗ್ಗೆ ಸಪ್ರೇಟ್ ಮಾಡೋಣ.
ಹಾಂ, ಇನ್ನೊಂದು ಇನ್ನು ಹಾಂ ಇನ್ನೊಂದು ನೋಡುವ.
ಈಗ ನಾಥರದ್ದು ಮುಗಿಸ್ಬಿಡೋಣ.
ಹ್ಞೂ ಅಲ್ಲಿ ಮುಂದೆ ಏನಂದ್ರೆ ಬಾಬಾ ಬುಡನ್ ಅನ್ನುವಂಥ ಒಬ್ಬ ಸ ಯಾರು ಸೂಫಿ ಸಂತ ಅಲ್ಲಿಗೆ ಬಂದು ಕೆಲವೊಂದಿಷ್ಟು ವರ್ಷ ತಪಸ್ಸು ಮಾಡಿದ.
ಹ್ಞೂ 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 ಹ್ಞೂ
ಹೀಗಾಗಿ ಅವ್ರ ಸಮಾಧಿ ಅಲ್ಲಿ ಐತೆ. ಅದಕ್ಕೆ ಅದು ಏನಾಗೈತೆ, ಮುಂದೆ ಮೂಲತಃ ಇದ್ದದ್ದು ಹೋಗಿ ನಂತರ ಇದ್ದವ್ರು ಇವ್ರು ಬಂದ್ಬಿಟ್ರು.
ಹ್ಞೂ
ಈಗ ಅವ್ರಿಗೆ ಇವ್ರಿಗೆ ಜಗಳಂತೂ ಐತಲ್ಲ ಅಲ್ಲಿ, ನಮ್ಮದಂತ ಅವರು ನಮ್ಮದಂತ ಇವರು.
ನಡೀತೈತೆ. ಹೌದು.
ಆದ್ರೆ ಅವ್ರು ದತ್ತಾತ್ರೇಯರು ಅಪ್ಪಣೆ ತೊಗೊಂಡನ ಅಲ್ಲಿ ತಪಸ್ಸು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಅಪ್ಪಣೆ ಇಲ್ದ ಅವ್ರು ಆ ಬೆಟ್ಟದಾಗ ಕುಂತಿಲ್ಲ.
ಹ್ಞೂ ಗೊತ್ತಿಲ್ಲ.
ಇದು ಈಗಿನವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಏನೇನು ಹೇಳ್ತಾರೆ.
ಹ್ಞೂ
ಏನೋ ಹೇಳಕತ್ತಿದ್ದು ನಾನು.
ನಾಥ ಪರಂಪರೆಗೆ ಸಂಬಂಧಪಟ್ಟಂಗೆ ಅವ್ರದ್ದು ಸಮಾಧಿಗಳು ನಮ್ಮ ಮಹಾರಾಷ್ಟ್ರದಲ್ಲಿದ್ದಾವೆ, ಅವು ಬದಲಾಗಿರೋದು.
ಹ್ಞೂ
ಈಗ ಅದು ದರ್ಗಾಗಳಾಗಿ ಮಾರ್ಪಟ್ಟಾಗೈತೆ.
ದರ್ಗಾ ಇನ್ನೂ ಆಗಿಲ್ಲ ರೀ, ದರ್ಗಾ ಸೇಮ್ ಕಾಣ್ತಾವೆ, ಯಾಕಂದ್ರೆ ನಮ್ಮ ಹಿಂದೂಗಳು ಹೊಕ್ಕಾರಲ್ಲ ಅಲ್ಲಿ.
ಹಾಂ, ಆ ಥರ ಪೂಜೆ ಆ ಥರ ಕಾಣ್ತವೆ. ಹೌದು ಹೌದು.
ಹ್ಞೂ ಹೀಗಾಗಿ
ಹ್ಞೂ
ಕೆಲವೊಂದಿಷ್ಟು ಜಾಗಗಳು ಏನದವಲ್ಲ, ಸೂಫಿ ಸಂತರು ನಮ್ಮ ಭಾರತಕ್ಕೆ ಬಂದು ಅಲ್ಲಿ ಆಚಾರ ವಿಚಾರಗಳು ಅವ್ರಿಗೆ ಹಿಡಿಸಲಿಲ್ಲ, ಮನ್ಸಿಗೆ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸೂಫಿ ಸಂತರಂದ್ರೆ ಆಧ್ಯಾತ್ಮಿಕವಾಗಿ ಅತಿ ಎತ್ತರ ಮಟ್ಟಕ್ಕೆ ಹೋದವ್ರು ಅವರು.
ಹ್ಞೂ
ಅಂದ್ರೆ ಅವರು ಕುಂಡಲಿನಿ ಶಕ್ತಿನ ಪೂರ್ತಿ ಸಹಸ್ರಾರಕ್ಕೆ ಏರಿಸ್ತವ್ರ.
ಹ್ಞೂ ಹ್ಞೂ
ಅವ್ರ ಧರ್ಮದೊಳಗೂ ಆ ಸಾಧನೆ ಮಾಡಿದವ್ರು ಅದಾರ.
ಹ್ಞೂ ಹ್ಞೂ
ಅವ್ರು ಹಿಂದೂ ಮುಸಲ್ಮಾನರನ್ನು ಭೇದಿಲ್ಲ. ಎತ್ತರ ಮಟ್ಟಕ್ಕೆ ಹೋದಂಥ ಸಿದ್ಧ ಪುರುಷರು ಮಹಾತ್ಮರು ಯಾವುದೋ ಧರ್ಮದವ್ರಾಗಿರಲಿ, ಅವ್ರ ಜಾತಿ ಭೇದ ಧರ್ಮ ಭೇದ ಮಾಡಂಗಿಲ್ಲ.
ಹ್ಞೂ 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 ಹ್ಞೂ
ಅವ್ರು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಕೆಲವೊಂದಿಷ್ಟು ಜಾಗದಾಗ ಸಮಾಧಿ ತೊಗೊಂಡ್ರು ಅವರು. ಅಂಥ ಕೆಲವೊಂದಿಷ್ಟು ಸಮಾಧಿಗಳು ನಮ್ಮ ಕರ್ನಾಟಕದಾಗ ಕೆಲವೊಂದು ಕಡೆ ಸಿಗ್ತಾವೆ, ನೋಡ್ಬೋದು.
ಹ್ಞೂ ಹ್ಞೂ
ಮತ್ತು ಅವ್ರು ನಮ್ಮ ಕೂಡ ಎಲ್ಲ ಹೊಂದ್ಕೊಂಡೇ ಇದ್ದರು.
ಹ್ಞೂ ಅಂದರೆ ಸೊ ಸಂತರು, ಸೂಫಿ ಸಂತರು ಇವಾಗೇನು ನಮ್ಮಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಶರೀಫರು ಅಂತ ಬರ್ತಾರೆ. ಅವರು ಈ ಈ ಸಂತರ ಇದ್ರೊಳಗೆ ಬರ್ತಾರೆ.
ಅದರೊಳಗೆ ಬರಂಗಿಲ್ಲ ರೀ ಅವರು.
ಶರೀಫರು ಅವರು ಬೇರೆ.
ಅವರು ನಮ್ಮಲ್ಲಿಂದ ಹುಟ್ಟಿದವರಲ್ಲ, ಗೋವಿಂದ ಭಟ್ರಲಿಂದ ಹುಟ್ಟಿದವರು.
ಹ್ಞೂ ಹ್ಞೂ ಹ್ಞೂ
ಮೂಲತಃ ಇಲ್ಲಿ ಬರ್ತಾರೆ, ಸೂಫಿ ಒಳಗೆ ಬರಂಗಿಲ್ಲ ಅವರು.
ಬರೋದಿಲ್ಲ.
ಸೂಫಿ ಅಂದ್ರೆ ಆ ಸೂಫಿ ಸಂಪ್ರದಾಯ ಅಲ್ಲಿ ಅರಬಸ್ಥಾನದ ಕಡೆ ಇತ್ತದು, ಅಲ್ಲಿಂದ ಬಂದಾರ ಅವರು.
ಹ್ಞೂ ಹ್ಞೂ
ಸೂಫಿ ಸಂಪ್ರದಾಯ ಅದು ಬೇರೆ, ಅದು ಸ್ವಲ್ಪ ನಾಥ್ ಸಂಪ್ರದಾಯದ ಹೋಲಿಕೆ ಬರ್ತದೆ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಕೈಯಾಗ ಚಿಮಟ ಅದಾವು, ಕಪ್ಪರ್ ಅದಾವು, ನವಿಲುಗರಿ ಪುಚ್ಚ ಅದಾವು, ಸ್ವಲ್ಪ ಅದು ಹೋಲಿಕೆ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಳ್ಳೆ ಭೂಮಿ, ಪುಣ್ಯ ಭೂಮಿ ಅಂತ ತಿಳ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಸಮಾಧಿ ಭಾಳ ಮಂದಿ ತೊಗೊಂಡಾರ.
ತುಂಬ ಜನ ಅರಬಿಸ್ತಾನ ಈ ಕಡೆನವರು ಬಂದು ಇಲ್ಲಿ ತೊಗೊತಾರೆ.
ಹ್ಞೂ ಇಲ್ಲೇ ತೊಗೊಂಡಾರ. ಅದು ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅಥವಾ ಅರಬಸ್ತಾನ ಇರ್ಬೋದು.
ಹಾಂ ಹಾಂ ಹಾಂ.
ಅಲ್ಲಿಂದ ಇಲ್ಲಿಗೆ ಬಂದು ಬಂದು ಇಲ್ಲಿ ಸಮಾಧಿ ತೊಗೊಂಡಾರ. ಇಲ್ಲಿನ ಭಾಳ ಬದುಕ್ಯಾರ ಅವರು.
ಹ್ಞೂ
ಮತ್ತು ಇಲ್ಲಿ ಜನರಿಗೆ ಒಳ್ಳೇದು ಮಾಡ್ಯಾರ.
ಹ್ಞೂ
ಎಲ್ಲ ಕೆಲವೊಂದಿಷ್ಟು ಚಮತ್ಕಾರಗಳನ್ನು ಅವರು ಮಾಡ್ಯಾರ.
ಹ್ಞೂ ಹ್ಞೂ.
ಆದ್ರೆ ಮುಂದೆ ಅವ್ರ ಧರ್ಮದೊಳಗೆ ಅವ್ರನ್ನ ಸೇರಲಿಲ್ಲ ಅವರು.
ಇಲ್ಲಿಗೆ ಉಳ್ಕೊಂಡ್ರು.
ಇಲ್ಲ, ಅಂಥವ್ರನ್ನ ಹಿಡಿದು ಅವ್ರಿಗೆ ಚಿತ್ರಹಿಂಸೆ ಕೊಡಕತ್ತಿದ್ರು ಎಲ್ಲಿ ಅಲ್ಲೇ ಆ ಜಾಗದಾಗನ.
ಎಲ್ಲೂ ಸೇರಿಲ್ಲ. ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಆ ದೇಶ ಬಿಟ್ಬಿಟ್ಟು ಇಲ್ಲಿಗೆ ಬಂದರು.
ಕರೆಕ್ಟ್. ಅದು ಸೊ
ಒಂದು ಅವ್ರ ಧರ್ಮದೊಳಗೆ ಒಂದು ಅನಲ್ ಹಕ್ ಅಂತ ಹೇಳ್ತಾರೆ.
ಹಾಂ.
ಅನಲ್ ಹಕ್ ಅಂದ್ರೆ ನಾನೇ ಬ್ರಹ್ಮ, ನಾನೇ ದೇವರು ಅಂತಂದು ಈ ನಮ್ಮಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತ ಹೆಂಗೆ ಅಂತಾರ, ಹಂಗೆ ನಾನೇ ಬ್ರಹ್ಮ ಅನ್ನುವಂಥದ್ದು ಯಾವುದು ಇದು ಶಬ್ದ ಹೊರಗೆ ಬರ್ತೈತಿ.
ಹೌದಾ? ಹೌದು ಹೌದು. ಹ್ಞೂ
ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ಒಂದು ಅರ್ಥನ ಅದರಿಂದ ಬರುತ್ತೆ. ಅದಕ್ಕೆ ಅನಲ್ ಹಕ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅನಲ್ ಹಕ್ ಅಂದ್ರೆ ಅದು ಇದ ಅರ್ಥನ. ಇದನ್ನು ಹೇಳಕತ್ತಿದ್ದಕ್ಕೆ ಅವ್ರು ಹಿಡಿದು ಚಿತ್ರಹಿಂಸೆ ಕೊಡಕತ್ತಿದ್ರು ಅಲ್ಲಿ.
ಹ್ಞೂ
ಕೆಲವು ಮಂದಿನ ಕೊಂದನ ಹಾಕಿದ್ರು ಅವರು.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಬಾಗ್ದಾದ್ ಬಿಟ್ಟು ಅಥವಾ ಬೇರೆ ಅರಬ್ ಕಂಟ್ರಿದ ಬೇರೆ ಬೇರೆ ಜಾಗಗಳನ್ನು ಬಿಟ್ಟು ಇಲ್ಲಿಗೆ ಬಂದು ಬಂದು ಇಲ್ಲಿ ಆಶ್ರಯ ತೊಗೊಂಡ್ರು.
ಹ್ಞೂ.
ಈ ಘಟನೆ ನಡೆದದ್ದು ಯಾವಾಗಪ್ಪ ಅಂದ್ರೆ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರನೇ ಶತಮಾನದೊಳಗೆ ನಡೆದವು ಇವು. ಅವರೆಲ್ಲ ಇಲ್ಲಿಗೆ ಬಂದಾರ. ಕೆಲವು ಮಂದಿ ನಂತರನೂ ಬಂದಾರ, ನಂತರನೂ ಆಮೇಲೇನು ಬಂದು ಬಂದು ಇಲ್ಲೇ ಸಮಾಧಿ ತೊಗೊಂಡ್ರ.
ಆಮೇಲೇನು? ಹ್ಞೂ ಹ್ಞೂ ಹ್ಞೂ.
ಕೆಲವೊಂದು ದರ್ಗಾಗಳು ಅವರೇ ಅದಾವು ಇದಾವು.
ಇದ್ದಾವೆ.
ಅವರೆಲ್ಲ ಇಲ್ಲಿಗೆ ಬಂದ್ರು ನಮ್ಗೂಡ ಹೊಂದ್ಕೊಂಡು ಹೋದ್ರು ಅವರು.
ಇಲ್ಲಿ ತೊಂದರೆ ಕೊಟ್ಟಿಲ್ಲ.
ಏನೂ ತೊಂದರೆ ಕೊಟ್ಟಿಲ್ಲ, ಅವ್ರು ತೊಂದರೆ ಕೊಡೋದು ಇಲ್ಲ.
ಹ್ಞೂ ಹ್ಞೂ
ಯಾಕೆ ತೊಂದರೆ ಕೊಡೋಂಗಿಲ್ಲ ಅಂದ್ರೆ ಅವ್ರು ಅತಿ ಎತ್ತರ ಮಟ್ಟಕ್ಕೆ ಏರಿ ಏರಿ ಒಂದು ಸಾಧನೆ ಮಾಡಿ ಹೋದಂಥ ಮಹಾತ್ಮರವರು.
ಹ್ಞೂ.
ಅತಿ ಎತ್ತರ ಮಟ್ಟಕ್ಕೆ ಸಾಧನೆ ಮಾಡಿದಂಥವ್ರು ಏನಿರ್ತಾರಲ್ಲ, ಅವ್ರು ಯಾವುದೇ ಧರ್ಮದವ್ರು ಇದ್ದರು ಇನ್ನೊಬ್ಬರಿಗೆ ಹಿಂಸೆ ಕೊಡೋಂಗಿಲ್ಲ. ಇವ ಹಾಂ ಇವ ಅರ್ಧಂಬರ್ಧ ಇರ್ತಾವಲ್ಲ, ಇವ ಇನ್ನೊಬ್ರಿಗೆ ತೊಂದರೆ ಕೊಡೋದು, ಇನ್ನೊಬ್ಬರು ನಾಶ ಮಾಡೋದು, ಇವ ಇವ ಮಾಡೋದು ಅದನ್ನು.
ಅಹಿಂಸೆ ತತ್ವ. ಹ್ಞೂ ಹ್ಞೂ
ಹಂಗೆ ಸಾಧನೆ ಮಾಡಿದವ್ರು ಯಾರೂ ಏನೂ ಉಪದ್ರವ ಕೊಡೋಂಗಿಲ್ಲ.
ಹ್ಞೂ
ಯಾಕಂದ್ರೆ ಪ್ರತಿಯೊಂದು ಧರ್ಮನೂ ಸಹಿತ ಏನು ಹೇಳುತ್ತಾ ಅಂದ್ರೆ ಹಿಂಸೆ ಮಾಡ್ರಿ ಅಂತ ಯಾವ ಧರ್ಮನೂ ಹೇಳಂಗಿಲ್ಲ.
ಹ್ಞೂ ಹ್ಞೂ
ಹಿಂಸೆ ಮಾಡ್ರಿ ಅಂತ ಯಾವ ಧರ್ಮನೂ ಹೇಳಂಗಿಲ್ಲ. ಅಕಸ್ಮಾತ್ ಹಿಂಸೆ ಮಾಡುವಂಥ ಒಂದು ಧರ್ಮ ಇತ್ತಂದ್ರೆ ಅದು ಸೈತಾನನ ಧರ್ಮ ಇರುತ್ತೆ, ಭಗವಂತನ ಧರ್ಮ ಅಲ್ಲ ಅದು.
ಹ್ಞೂ. ಓಕೆ.
ಭಗವಂತನ ಧರ್ಮ ಶಾಂತಿ ಬೋಧನೆ ಮಾಡುತ್ತೆ.
ಹ್ಞೂ.
ಮತ್ತು ಹಿಂಸೆ ಮಾಡ್ರಿ ಅಂತೇಳೋ ಸೈತಾನನ ಧರ್ಮ ಅಲ್ದ ಇನ್ಯಾವ್ದು ಇರ್ತೈತೆ?
ಹೌದು.
ಹೌದಾ ಅಲ್ರಿ?
ಹ್ಞೂ.
ದೇವತೆಗಳು ಶಾಂತಿ ಬೋಧಕರು ಇರ್ತಾರೆ.
ಹೌದು.
ದೈತ್ರು ಏನು ಮಾಡ್ತಾರೆ, ಹಿಂಸೆ ಮಾಡಿಕೊಂಡು ಎಲ್ಲ ನಮ್ಮ ಮದಿನಾಗಲೇ ನಾವು ಹೇಳ್ದಂಗೆ ನಡೀಲಿ ಅಂತ ಇರುತ್ತೆ, ಇರ್ಬೇಕು.
ಅವ್ರ ಕಂಟ್ರೋಲಲ್ಲಿ ಎಲ್ಲ ಎತ್ಕೊಳಕ್ಕೆ ನೋಡ್ತಾರೆ.
ಆಮೇಲೆ ಅಲ್ಲಿ ಇದ್ದ ಮ್ಯಾಗಾರ ಏನಾರು ಒಳ್ಳೇದು ಮಾಡ್ತಾರನ ಅವರು?
ಹ್ಞೂ ಹ್ಞೂ
ಏನೂ ಇಲ್ಲ. ಅದಕ್ಕೆ ಇದು ಇವೆಲ್ಲ ನಾ ಹೇಳುವಂಥವು ಹಿನ್ನೆಲೆಯಾಗಿ ಹುಡುಕಿರೋ ಆಧಾರಗಳು ಅದಾವು, ಅವ್ನು ಹುಡುಕಿದ್ರೆ ಸಿಗ್ತಾವೆ.
ಹ್ಞೂ ಹ್ಞೂ. ಅಂದರೆ ಇದು ಮೂಲ ಅದೊಂದು ಸನಾತನ ಧರ್ಮದ್ದು ಈ ನಾಥ ಪರಂಪರೆ ಇರೋ ದರ್ಗಾ, ಅವರ ಸಮಾಧಿಗಳನ್ನೇ ಇಲ್ಲಿ ಮುಸ್ಲಿಂ ದಾಳಿ ಆ ಒಂದು ರಕ್ಷಣೆಗೋಸ್ಕರ ಆ ಟೈಮ್ನಲ್ಲಿ ಅದನ್ನು ಬದಲಾಯಿಸಿರೋದು.
ಹ್ಞೂ
ಅಂದರೆ ಈಗ ನಿಮ್ಮವೇ ಅಂತಂದ್ಬಿಟ್ಟು ಹೇಳ್ದಾಗ ಅಲ್ಲಿ ಅವ್ರಿಗೆ ಸಂಬಂಧಪಟ್ಟಿದ್ದು ಯಾವುದೋ ಇರುತ್ತೆ ಅಂತೇಳಿ ಅಲ್ಲಿ ಅದನ್ನು ಒಡಿದೆ ಅದನ್ನು ದೇವಸ್ಥಾನಗಳನ್ನ ಬಿಟ್ಟಿರೋದ್ರಿಂದ ಅವು ಈಗ ದರ್ಗಾಗಳಾಗಿ ಕನ್ವರ್ಟ್ ಆಗಿಬಿಟ್ಟಿದ್ದಾವೆ.
ಅದನ್ನು ಬಿಟ್ಟು ಹೋಗ್ಬಿಟ್ರ. ಹ್ಞೂ ಹ್ಞೂ ಇನ್ನು ಕೆಲವೊಂದು ಏನಾಗ್ಬಿಟ್ಟವು ಅಂದ್ರೆ, ಈ ಕೆಲವೊಂದು ಸಮಾಧಿಗಳು ಸಿದ್ಧ ಪುರುಷರ ಸಮಾಧಿ ಇರ್ತಾವೆ.
ಹ್ಞೂ
ಆ ಸಮಾಧಿ ಮೇಲೆನ ಅವ್ರದ್ದು ಆ ಟೈಮ್ನಾಗ ಅವ್ರದ್ದೇ ನಡೀತಿತ್ತಲ್ಲ.
ಹ್ಞೂ
ಹಂಗಿದ್ದ ಟ ಪ್ರಸಂಗದೊಳಗೆ ಏನಾಗೈತಿ,
ಹ್ಞೂ
ಅವ್ರ ಸಮಾಧಿ ಮೇಲೆ ಗುಂಬಜಗಳು ಇರ್ತಾವಲ್ಲ, ಆ ಗುಂಬಜಗಳು ಅವ್ರದ್ದೇ ಶೈಲಿ ಒಳಗೆ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ದೂರದಿಂದ ನೋಡಿದಾಗ ಇದು ನಮ್ಮದ ಅಂತೇಳಿ ಬಿಟ್ಟು ಹೋಗ್ಯಾರ.
ಹ್ಞೂ ಅದನ್ನು ಇವರು ಹಂಗೆ ಮಾಡಿದ್ದಾರೆ.
ಇವ್ರು ಹಂಗೆ ಮಾಡ್ಯಾರ. ಈಗೂ ಆ ಒಂದು ಪರಂಪರೆ ಒಳಗೆ ಅದೇ ಟೈಪ್ ಬಿಲ್ಡಿಂಗ್ ಅದಾವೆ.
ಹ್ಞೂ ಹ್ಞೂ ಬಟ್ ಮೂಲತಃ ಅವರು ನಮ್ಮ ಸನಾತನ.
ಒಳಗಡೆ ಇಲ್ರಿ, ಕೆಲವೊಂದು ಹೆಸರುಗಳು ಹಿಂದೂನೇ ಅದಾವು.
ಹಾಂ
ಕೆಲವೊಂದಿಷ್ಟು ಸಮಾಧಿಗಳು ನಮ್ಮ ಕರ್ನಾಟಕದೊಳಗೆ ಬರುವಂಥವು ಹೆಸರುಗಳು ಒಳಗೆ ಹಿಂದೂನೇ ಐತೆ.
ಹ್ಞೂ
ಆದ್ರೆ ಮ್ಯಾಲಿರುವಂಥ ಗುಮ್ಮಟಗಳು ಏನದಾವಲ್ಲ ಅವು ಮುಸ್ಲಿಂ ಶೈಲಿ ಒಳಗೆ ಅದಾವು.
ರಕ್ಷಣೆಗೋಸ್ಕರ ಅದನ್ನು ಮಾಡಿದ್ದೀರಿ.
ಹಾಂ, ಕೆಳಗಿಂದ ಇರುವಂಥ ಒಂದು ಜಾಗ ರಕ್ಷಣೆ, ಆ ಸಮಾಧಿ ರಕ್ಷಣೆ ಅಥವಾ ಆ ಒಂದು ತಳಗಿರೋ ದೈವದ ರಕ್ಷಣೆಗಾಗಿ ಅವ್ರು ಆ ಟೈಪ್ ನಿರ್ಮಾಣ ಮಾಡ್ಯಾರ.
ಹ್ಞೂ
ಅಂಥವು ಕೆಲವೊಂದು ಮಠಗಳು ಸಿಗ್ತಾವೆ, ಕೆಲವೊಂದಷ್ಟು ದೇವಸ್ಥಾನಗಳು ಸಿಗ್ತಾವೆ.
ಹ್ಞೂ ಹ್ಞೂ ಹಳೆವು ಆಗಿಂದು ಮುಸ್ಲಿಂ ದರ್ಬಾರು ಆವಾಗ ಆಳ್ವಿಕೆ ಇರೋ ಟೈಮ್ನಲ್ಲಿ ಕಟ್ಟಿರುವಂಥ ಈ ದೇವಸ್ಥಾನಗಳು ಆ ಥರ ಕಾಣಿಸ್ತವೆ.
ಇನ್ನೂ ಹೇಳ್ಬೇಕಂದ್ರೆ.